ಆಗ ಏನು ಹೇಳಿದ್ರು ಗೊತ್ತಾ?
ಹಾಂ
ಇಲ್ಲಿ ಕಾಲೇ ತೆಗಿಬೇಕು. ಆವಾಗ ಇಷ್ಟಿತ್ತು ಕಾಲು, ಇದಿಷ್ಟಿತ್ತು.
ಹಾಂ ಹ್ಞೂ ಹ್ಞೂ ಓ, ಅಷ್ಟು ದಪ್ಪ ಇತ್ತಾ?
ಹೌದು
ನೋಡಿ ಇಲ್ಲಿದೆ ನೋಡಿ ಅವರ ಕಾಲು. ಅಬ್ಬಾ ಅಬ್ಬಾ ಅಬ್ಬಾ, ಫುಲ್ ಕಪ್ಪಾಗ್ಬಿಟ್ಟಿತ್ತಲ್ಲ ಕೆಳಗಡೆ. ಹ್ಞೂ ಹ್ಞೂ
ಹೌದು.
ಇದು ಸರ್ ನಾವು ಸಿದ್ಧ ಔಷಧಿ, ನಾಟಿ ಔಷಧಿ ನಾವು ಮನೆಯಲ್ಲೇ ಮಾಡ್ತೀವಿ.
ಓಕೆ ಓಕೆ. ಹಾಂ
ನಾವು ಮನೆಯಲ್ಲೇ, ನಮ್ಮ ಮನೇಲಿ ಎಲ್ಲರೂ ಸೇರಿ ನಾವು ಈ ಔಷಧಿ ಮಾಡ್ತೀವಿ.
ಪೂರ್ತಿ ಆಸೆ ಬಿಟ್ಬಿಟ್ಟಿದ್ದೆ ನಾನು. ಇಲ್ಲಿ ಬಂದಮೇಲೆ ಪೂರ್ತಿ ಗುಣ ಆಗಿದೆ ಸರ್. ಡಾಕ್ಟ್ರು ಭಾಳ ಒಳ್ಳೆ ಗುಣ, ಕೈ ಗುಣ ಚೆನ್ನಾಗಿದೆ ಅವರು.
ಈ ಥರ ಆಗಿತ್ತು.
ಹಾಂ
ಹಾಗಾಗಿ ನಂಬರ್ ಕೊಟ್ಟರು ಒಬ್ಬರು, ಅವರಿಂದ ಇವ್ರ ಹತ್ರ ಬಂದೆ, ಮಂಜುನಾಥ್ ಸರ್ ಹತ್ರ.
ಹಾಂ ಹಾಂ
ಅವರು ನನಗೊಂದು 6 ವಾರದಲ್ಲಿ ಎಲ್ಲ ಕ್ಲಿಯರ್ ಆಯ್ತು ಕಾಲೆಲ್ಲ, ಫುಲ್ ಕ್ಲಿಯರ್ ಆಗಿದೆ ಸರ್.
ಫುಲ್ ಕ್ಲಿಯರ್ ಆಗಿದೆ. ಹಾಂ ಹಾಂ
ಇದೇ ಕಾಲೇ.
ಸರ್ ನಾನು ಜನಗಳು ನೋಡ್ಕೊಂಡು ಟೈಮಿಂಗ್ಸ್ ಕೊಡ್ತೀನಿ ಸರ್.
ಓಕೆ.
ಆಮೇಲೆ ನಾನು ಔಷಧಿ ಮಾಡ್ಕೊಳ್ಳೋದ್ರ ಮೇಲೆ ಟೈಮಿಂಗ್ಸ್ ಕೊಡ್ತೀನಿ ಸರ್.
ಹಾಂ ಹಾಂ
ಕೆಲವೊಂದು ಸತಿ ಬೆಳಗಿನ ಜಾವ 4 ಗಂಟೆಯಿಂದ ಹಿಡಿದು ಮಧ್ಯಾಹ್ನ 2 ಗಂಟೆ 3 ಗಂಟೆವರೆಗೂ ಇರ್ತೀನಿ ಸರ್.
ಹಾಂ
ಗ್ಯಾಂಗ್ರೀನು ಗಾಯಗಳು ಜಾಸ್ತಿ ಆಗ್ತಿದ್ರೆ ಏನಾಗುತ್ತಂದರೆ ಅವ್ರ ಮೈನಲ್ಲಿ ಬ್ಲಡ್ ಕಡಿಮೆ ಆಗ್ತಿರುತ್ತೆ, ಆಮೇಲೆ ಶಕ್ತಿನೂ ಕಡಿಮೆ ಆಗ್ತಿರುತ್ತೆ, ಆಮೇಲೆ ಅವ್ರಿಗೆ ಮನಸ್ಸು ಕುಗ್ಬಿಡುತ್ತೆ.
ಹ್ಞೂ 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 ಹ್ಞೂ
ಗ್ಯಾಂಗ್ರಿನ್ ಆಗಿದೆ, ಜಾಸ್ತಿ ಕಟ್ ಮಾಡಬೇಕು ಅಂತ ಹೇಳಿದ್ರು. ತಿರ್ಗಾ ಆಮೇಲೆ ಆಸ್ಪತ್ರೆಯಿಂದ ನಾವು ಡಿಸ್ಚಾರ್ಜ್ ಮಾಡಿಸ್ಕೊಂಬಂದು ಮಂಜುನಾಥ್ ಅಣ್ಣವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ವಿ. ಕಾಂಟ್ಯಾಕ್ಟ್ ಮಾಡಿ 4 ವಾರಕ್ಕೆ ಕ್ಲಿಯರ್ ಆಯಿತು.
ಹುಳ ಕೂಡ ಬಿದ್ದಿದ್ರು ಕೂಡ ನಮ್ಮ ಔಷಧಿಯಲ್ಲಿ ಒಂದು ದಿನ 2 ದಿನದಲ್ಲಿ ಒಂದು ಹುಳ ಇರೋದಿಲ್ಲ ಸರ್ ಅನ್ಸುತ್ತೆ.
ಹಾಂ ಈಗ ತುಂಬ ವಾಸನೆ ಬರ್ತಾ ಇದ್ರೆ
ಒಂದು 10ರಿಂದ 15 ದಿವಸದಲ್ಲಿ ಸ್ವಲ್ಪನೂ ವಾಸನೆ ಇರಲ್ಲ, ಹಂಗೆ ಕಡಿಮೆ ಆಗುತ್ತೆ.
3 ವರ್ಷದಿಂದ ಸುತ್ತಿದ್ದು ಹಾಸ್ಪಿಟ್ಲ್ ಇಲ್ಲ.
ಹಾಂ
ಕೊನೆಗೆ ಅವರು ಬೆರಳು ತೆಗಿಬೇಕು ಅಂದ್ರೆ ನಮ್ಮ ಮಕ್ಕಳೆಲ್ಲ ಬೆರಳು ಹೋದರೆ ಹೆಂಗೆ ಹಂಗೆ ಅಂತ ತುಂಬ ನೋವು ಕೊಡ್ತಾಯಿದ್ವಿ.
ಹಾಂ
ಆಮೇಲೆ ಹೆಂಗೋ ದೇವ್ರು ಸಿಕ್ಕಿದಂಗೆ ಸಾರ್ ಸಿಕ್ಕಿದ್ರು. ಇಲ್ಲಿ ಬಂದಮೇಲೆ ವಾಸಿ ಆಯ್ತು ಸರ್. 90% ವಾಸಿ ಆಗಿದೆ, ಇನ್ನು 10% ಇದೆ. ಇದು ಮಾತ್ರ ಫುಲ್ ವಾಸಿ ಆಗಿದೆ.
ಮೊದಲಿಂದ ನಮ್ಮ ಅಜ್ಜಿ ಅವರೆಲ್ಲ ಮಾಡ್ಕೊಂಡು, ಅಜ್ಜಿ ವಂಶ ಪರಂಪರೆಯಿಂದ ಮಾಡ್ಕೊಂಡು ಬರ್ತಿದ್ದಾರೆ.
ಪರಂಪರೆಯಿಂದ ಮಾಡ್ಕೊಂಡು ಬಂದಿದ್ದೀರಾ? ಹ್ಞೂ
ಒಂದು 2-2 ಇಂಚು ಮಾಂಸ ಒಳಗಡೆ ಕೊಳ್ತೋಗಿರುತ್ತೆ, ಅದು ಪೂರ್ತಿ ಬೆಳ್ಕೊಂಬರುತ್ತೆ, ನರಗಳು ಜೋಡಣೆ ಆಗ್ತವೆ ನೀಟಾಗಿ.
ಓಕೆ. ಹಾಂ ಹಾಂ ಹಾಂ
ಮೊದಲು ಹೆಂಗಿತ್ತೋ ಅವ್ರದ್ದು ಏನು ಕಾಲು ಕಲರ್ ಇದೆಯೋ ಅದೇ ಕಲರ್ ಆಗುತ್ತೆ.
ಹಾಂ ಇವರೇ ಹೇಳ್ತಾರೆ
ಒಂದು ತಿಂಗಳಲ್ಲಿ 75% ಗುಣ ಆಗಿದೆ.
ಗುಣ ಆಗಿದೆ.
ನಾನು ಆಸೆನೇ ಬಿಟ್ಬಿಟ್ಟಿದ್ದೆ ಸರ್, ಪುನರ್ಜನ್ಮ ನನಗೆ ಇದು.
ಹೌದಾ?
ನಾನು ಆಸೆನೇ ಬಿಟ್ಟಿದ್ದೆ, ಪೂರ್ತಿ ಆರಾಮಾಗಿದೆ ಸರ್.
ಈಗ ನೋವೆಲ್ಲ ಕಮ್ಮಿ ಇದೆ ನಿಮಗೆ?
ಕಡಿಮೆ ಅಂದರೆ ಒಂದು 3,000ರಿಂದ 4,000 ಜನ ವಾಸಿಯಾಗಿದ್ದಾರೆ ಸರ್.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ heggadde, ಇದು heggadde Studio. ವೀಕ್ಷಕರೇ, ನಾನಿವತ್ತು ಬೆಂಗಳೂರಿನ RR ನಗರದ ಸಮೀಪ ಇರುವಂತಹ ಆಯುರ್ಲೋಕ ವೆಲ್ನೆಸ್ ಸೆಂಟರ್ನ ಒಳಗಡೆ ಬಂದಿದ್ದೀನಿ. ನಿಮಗೆ ಈಗ ವಿಜುವಲ್ಸಲ್ಲಿ ಕಾಣಿಸ್ತಿರಬಹುದು, ಇಲ್ಲಿ ಸಾಕಷ್ಟು ಜನ ಪ್ರತಿ ಭಾನುವಾರ ಗ್ಯಾಂಗ್ರಿನ್ ಸಮಸ್ಯೆಯಿಂದ ಬಳಲ್ತಾ ಇರುವವರು ಇಲ್ಲಿಗೆ ಬಂದು, ಇಲ್ಲಿ Gangrene Manjanna ಅಂತ ಒಬ್ರು ಇದ್ದಾರೆ. ಸೊ ಅವರಿಂದ ಟ್ರೀಟ್ಮೆಂಟನ್ನು ತಗೊಂಡು ಹೋಗ್ತಾ ಇದ್ದಾರೆ ಅನ್ನೋದು ನಮಗೆ ಗೊತ್ತಾಯಿತು. ಹಾಗಾಗಿ ಯಾಕೆ ಇಷ್ಟೊಂದು ಜನ ಇಲ್ಲಿಗೆ ಬರ್ತಾರೆ ಅಂದರೆ ಇಲ್ಲಿ ಬೆಸ್ಟ್ ರಿಸಲ್ಟ್ ಇದೆ ಅಂತ ಅರ್ಥ. ಸೊ ಆ ಬೆಸ್ಟ್ ರಿಸಲ್ಟ್ ಹೆಂಗೆ ಸಿಗುತ್ತೆ ಅನ್ನೋದ್ರ ಬಗ್ಗೆ ಒಂದು ಸಂಪೂರ್ಣವಾದ ಮಾಹಿತಿಯನ್ನು ಕೊಡಬೇಕು ಅಂತಲೇ ಇವತ್ತಿನ ವಿಡಿಯೋನ ಮಾಡ್ತಾ ಇದ್ದೀನಿ. ಯಾರ್ಯಾರು ಗ್ಯಾಂಗ್ರೀನಿಂದ ಬಳಲ್ತಾ ಇದ್ದಾರೆ, ಸೊ ಯಾರ್ಯಾರಿಗೆ ಈ ಸಮಸ್ಯೆ ಇದೆ, ಇವರು ಖಂಡಿತವಾಗಿ ಈ ವಿಡಿಯೋನ ನೋಡಿ ಅಥವಾ ಈ ವಿಡಿಯೋನ ಅವರಿಗೆ ತಲುಪಿಸಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಇಲ್ಲಿ Gangrene Manjanna ಅವರಿದ್ದಾರೆ. ಇವರು ವಾರದ ಒಂದು ದಿನ ಇಲ್ಲಿ ಸಿಗ್ತಾರೆ. ನಾನೀಗ ಏನು ಆಯುರ್ಲೋಕ ಅಂತ ಬಂದಿದ್ದೀನಿ, ಇಲ್ಲಿ ಸಿಗ್ತಾರೆ. ಅದು ಪ್ರತಿ ಭಾನುವಾರ. ಮಂಜಣ್ಣ ಅವರೇ ನಮಸ್ಕಾರ.
ಸರ್ ನಮಸ್ತೆ.
ನಮಸ್ಕಾರ. ಸೊ ನಿಮ್ಮ ಬಗ್ಗೆ ಸಾಕಷ್ಟು ಕೇಳಿದ್ದೆ, ಇಲ್ಲಿ ಹೊರಗಡೆ ಬಂದು ನೋಡಿದಾಗ ಗೊತ್ತಾಯಿತು ನೂರಾರು ಜನ ಇಲ್ಲಿ ಕಾಯ್ತಿದ್ದಾರೆ, ವೇಟಿಂಗ್ ಲಿಸ್ಟಲ್ಲಿದ್ದಾರೆ. ನಾನು ವಿಜುವಲ್ಸ್ ಮೂಲಕನೂ ಜನರಿಗೆ ತೋರಿಸ್ತಾ ಇದ್ದೀನಿ. ಸೊ Gangrene Manjanna ಅಂತ ಹೇಳಿದ್ರೆ ಏನು ಅಷ್ಟು ಸ್ಪೆಷಾಲಿಟಿ ಏನು ಅಂತ, ಎಷ್ಟೊಂದು ಜನರ ಗ್ಯಾಂಗ್ರೀನನ್ನು ನೀವು ರಿಮೂವ್ ಮಾಡಿರ್ಬೋದು ಇದುವರೆಗೆ?
ಸರ್, ಅದು Gangrene Manjanna ಅಂತೇಳಿ ನಮ್ಮ ಹಳ್ಳಿಯಲ್ಲಿ ಒಬ್ಬ ಅವ್ನ ಪೇಷಂಟೇ ಅವ್ರ ತಂದೆನ ಕರ್ಕೊಂಬಂದು ಗಾಯ ಎಲ್ಲ ವಾಸಿ, ಒಂದು 7-8 ವರ್ಷ ಆದ್ರೂ ವಾಸಿ ಆಗಿರಲಿಲ್ಲ.
ಹಾಂ ಹಾಂ ಹ್ಞೂ ಹ್ಞೂ
ಆಯುಷ್ ಟಿ ಅವ್ರು ಬಂದಿದ್ದರು ಒಂದಿನ ನನ್ನ ಹತ್ರ ನಮ್ಮ ವಿಡಿಯೋ ಮಾಡೋದಕ್ಕೆ.
ಓಕೆ. ಹಾಂ
ಆವತ್ತು ಅವ್ರ ಮಗ ಹೇಳಿದ್ದು, ಇವ್ರನ್ನ ನಾವು Gangrene Manjanna ಅಂತಲೇ ಕರಿತೀವಿ ಅಂತೇಳಿ.
ಓಕೆ ಓಕೆ ಹ್ಞೂ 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 ಓಕೆ. ಹಾಂ ಹಾಂ ಹಾಂ.
ಅದಕ್ಕೆ ಆವತ್ತಿಂದನೂ ನನಗೆ ಆ ಹೆಸರು ಕರೀತಾರೆ ಸರ್.
ಇಲ್ಲಿ ಇವರು ಕೂಡ ಹೇಳ್ತಾ ಇದ್ರು, ಇವ್ರ ರಿಸಲ್ಟ್ ತುಂಬ ಚೆನ್ನಾಗಿದೆ, ನಾನು ಒಂದು 70% ನಾನು ಕ್ಯೂರ್ ಆಗಿದ್ದೀನಿ ಈಗ ಅಂತಲೂ ಹೇಳಿದ್ರು.
ಹ್ಞೂ ಸರ್. ಹ್ಞೂ ಸರ್. ಹೌದು
ಹೊರಗಡೆ ನೋಡಿದ್ರೆ ಒಬ್ಬೊಬ್ಬರ ಕಾಲುಗಳನ್ನು ನೋಡಿದ್ರೆ ನಿಜವಾಗ್ಲೂ ಭಯ ಆಯಿತು ನನಗೆ. ಸ್ಟಾರ್ಟಿಂಗ್ ಇಲ್ಲೊಬ್ಬರು ಕಾಲು ಇಷ್ಟು ದಪ್ಪವಾಗಿತ್ತು, ಆನೆ ಕಾಲು ಥರ ಆಗಿತ್ತದು.
ಹೌದು
ಸೊ ಅದನ್ನು ಕೂಡ ರೆಡಿ ಮಾಡಿಸ್ಬೋದು ಅಂತ ನೀವು ಹೇಳಿದ್ರಿ.
ಹೌದು
ಅಂದರೆ ಯಾವುದೇ ಬಗೆಯ ಗ್ಯಾಂಗ್ರೀನ್ ಆದರೂ ಕೂಡ ಇಲ್ಲಿಗೆ ಬರಬಹುದು ಅವರು?
ಸರ್. ನಮಗೆ ನಾನೇನು ಹೇಳ್ತೀನಂದರೆ, ಈಗ ನಮ್ಮ ಹತ್ರ ಬರೋರೆಲ್ಲ, ಈಗ ಬರ್ತಾ ಇರೋರೆಲ್ಲ ಎಲ್ಲ ಜಾಸ್ತಿಯಾಗಿ ಕೇಳಿ, ಇವ್ರು ಇಲ್ಲೇ ಇದ್ದಾರೆ, ಎಲ್ಲ ಜಾಸ್ತಿಯಾಗಿ ಬರ್ತಿದ್ದಾರೆ.
ಹ್ಞೂ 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 ಹ್ಞೂ
ಅದಕ್ಕಿಂತ ನಾನು ಹೇಳೋದೇನೆಂದರೆ, ಸ್ವಲ್ಪ ಕಡಿಮೆ ಇದ್ದಂಗೆ ಬಂದುಬಿಟ್ರೆ ಇನ್ನೂ ಬೇಗ ವಾಸಿ ಮಾಡಿಕೊಡ್ಬೋದು.
ಹ್ಞೂ ಹ್ಞೂ ಓಕೆ.
ಅವರು ನೋವು ತಿನ್ನೋದು ಕಡಿಮೆ ಆಗುತ್ತೆ.
ಹ್ಞೂ ಹ್ಞೂ
ಗ್ಯಾಂಗ್ರೀನು ಗಾಯಗಳು ಜಾಸ್ತಿ ಆಗ್ತಿದ್ರೆ ಏನಾಗುತ್ತಂದರೆ, ಅವ್ರ ಮೈನಲ್ಲಿ ಬ್ಲಡ್ ಕಡಿಮೆ ಆಗ್ತಿರುತ್ತೆ, ಆಮೇಲೆ ಶಕ್ತಿನೂ ಕಡಿಮೆ ಆಗ್ತಿರುತ್ತೆ, ಆಮೇಲೆ ಅವ್ರಿಗೆ ಮನಸ್ಸು ಕುಗ್ಬಿಡುತ್ತೆ, ಇನ್ನೇನು ನಾನಿರಲ್ಲ, ನಾನು ಹೋದೆ.
ಹ್ಞೂ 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 ಎಸ್, ಹೌದು.
ಆ ಲಾಸ್ಟ್ ಟೈಮು ನಮ್ಮ ಹತ್ರ ಕರ್ಕೊಂಬರೋದಕ್ಕಿಂತ ಅವ್ರು ಸ್ವಲ್ಪ ಬೇಗನೆ ಕರ್ಕೊಂಬಂದರೆ ಅವರಿಗೆ ಹುಮ್ಮಸ್ಸು ಇರುತ್ತೆ, ಆಮೇಲೆ ಮೈನಲ್ಲಿ ಬ್ಲಡ್ಡು ಇರುತ್ತೆ, ರಕ್ತ ಇರುತ್ತೆ.
ಹ್ಞೂ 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 ಓಕೆ. ಹಾಂ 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 ಹಾಂ
ಇಲ್ಲಿಗೆ ಬರೋರೆಲ್ಲ ಎಂಥವ್ರಿಗಂದರೆ, ಮೊನ್ನೆ ಒಂದು ಪೇಷಂಟ್ ಬಂದಿದ್ದೆ ತಮಿಳ್ನಾಡಿಂದ, 6.5 ಪಾಯಿಂಟ್ ಇದೆ ಬ್ಲಡ್ಡು.
ಹಾಂ ಹಾಂ ಓಕೆ
ಹಾಸ್ಪಿಟ್ಲಿಂದ ಸೀದಾ ಇಲ್ಲಿ ಬಂದಿದ್ದಾರೆ ಸರ್, 6.5 ಪಾಯಿಂಟ್ ಇದೆ.
ಓಕೆ. ಹಾಂ ಹಾಂ
ನಾವು ಹೆಂಗೆ ಅವ್ರನ್ನ ರೆಡಿ ಮಾಡೋಕ್ಕಾಗುತ್ತೆ?
ಹ್ಞೂ ಹ್ಞೂ
ಮಾತಾಡೋಕ್ಕೂ ಅವ್ರ ಕೈಲಿ ಆಗ್ತಾಯಿಲ್ಲ.
ಓಕೆ.
ನಾನು ಮಾತಾಡಿಸ್ತಾ ಇದ್ದೀನಿ ಹೋದ ವಾರ, ಇವತ್ತಿಗೆ 8 ದಿವಸ ಮಾತಾಡಿಸ್ತಿದ್ರೆ ನಮಗೆ ಕಣ್ಣಲ್ಲಿ ನೀರು ಬರ್ತಾಯಿದೆ.
ಹ್ಞೂ ಹ್ಞೂ
ಅಂದರೆ ಹಾಸ್ಪಿಟ್ಲಿಂದ ಇಲ್ಲಿ ಬಂದಿರಿ, ಅವ್ರಿಗೆ ಆವಾಗಲೇ ಒಂದೊಂದು ಬ್ಲಡ್ ಹಾಕ್ಕೊಂಡು ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡ್ಕೊಂಬಿಟ್ರೆ ಅವ್ರಿಗೇನಾಗುತ್ತಂದರೆ ಶಕ್ತಿನೂ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೇನೋ ಮೆಡಿಷನ್ ಕೊಟ್ರು
ಹ್ಞೂ ಹ್ಞೂ
ತಡ್ಕೊಳ್ಳೋಂಥ ಕೆಪಾಸಿಟಿ ಇರುತ್ತೆ.
ಸ್ಟ್ರಾಂಗ್ ಆಗಿರುತ್ತೆ.
ಹ್ಞೂ ಹ್ಞೂ
6 ಪಾಯಿಂಟಿಗೆ ಬಂದರೆ ಏನೂ ಮಾಡೋಕ್ಕಾಗಲ್ಲ ಸರ್, ನಮ್ಮ ಕೈಲೂ ಏನೂ ಮಾಡೋಕ್ಕಾಗಲ್ಲ.
ಹ್ಞೂ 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 ಓಕೆ.
5 ವರ್ಷ ಆಯಿತು ಆಪ್ರೇಷನ್ ಆಗಿ, ಅದು ಹುಷಾರಾಗಿತ್ತು.
ಹಾಂ ಹಾಂ
ಇಲ್ಲಿ ಒಂದು ಪಕ್ಕೆ ಆಯಿತು, ಇಲ್ಲಿ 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 ಈ ಪಕ್ಕೆ ಆದ್ಬಿಟ್ಟು ಕೆಳಕ್ಕೆ ಬರ್ತಿಲ್ಲಿಗೆ
ಹಾಂ ಹಾಂ. ಓ ಹೋ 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 ಹೋ, ಕೆಳಗಡೆ ಮತ್ತೆ ಇದಾಯಿತು.
ಇಲ್ಲಿ ಗಾಯ ಆಯಿತು.
ಹಾಂ ಹಾಂ.
ಆಮೇಲೆ ಇದು ಹುಷಾರಾಯಿತು, ತಿರುಗಿ ರಿವರ್ಸ್ ಇಲ್ಲಿ ಬಂದಿತ್ತು.
ಓಕೆ ಓಕೆ ಓಕೆ. ಹಾಂ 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 ಹಾಂ. ಈಗ ಮಂಜಣ್ಣ ಫಸ್ಟ್ ಟೈಮ್ ಬಂದಿದ್ದ ನೀವು ಇಲ್ಲಿಗೆ?
ಒಂದು ಎರಡನೇ
ಎರಡನೇ ಸಲ. ಈಗೇನು ಡೆವಲಪ್ಮೆಂಟ್ ಇದೆಯಾ?
ಸ್ವಲ್ಪ ಪರವಾಗಿಲ್ಲ.
ಹಾಂ ಹಾಂ. ಇನ್ನು ಎಷ್ಟು ಟೈಮ್ ಬೇಕಾಗುತ್ತೆ ಮಂಜಣ್ಣ ಅವರೇ ಇವ್ರಿಗೆ?
ಸರ್ ಇನ್ನೊಂದು ತಿಂಗ್ಳಿಗೆ ಮುಗೀತು ಸರ್.
ಇವರದ್ದು ಹ್ಞೂ
ಎಷ್ಟು ದಿನ ಆಯ್ತು ಅಜ್ಜ ಬಂದು?
ಇವತ್ತಿನ ದಿವಸ.
ಹಾಂ, ಇನ್ನೊಂದು 15 ದಿವಸ ತಿಂಗಳಲ್ಲಿ ಅವ್ರದ್ದು ಮುಗೀತು, ಕ್ಲಿಯರ್ ಆಯಿತು.
ಕ್ಲಿಯರ್ ಆಗುತ್ತೆ. ಓಹೋ.
ಹೆಂಗಿದೆ ಸರ್ ಈಗ? ಮೊದಲು
ಪರವಾಗಿಲ್ಲ ಪರವಾಗಿಲ್ಲ.
ಹಾಂ, ಹೌದಾ?
ಅವ್ರ ಮಗ ಇವರು.
ಹಾಂ ಹಾಂ
ನಾವು BMS ಅಲ್ಲೆಲ್ಲ ತೋರಿಸಿದ, ಅವರು ಸ್ವಲ್ಪ ಶುಗರ್ ಜಾಸ್ತಿ ಇದ್ದರೆ ಬೆಡ್ ತೆಗಿಬೇಕು ಅಂತ ಹೇಳಿದರು.
ಹಾಂ ಹಾಂ
ಆದ್ದರಿಂದ ಸರಿ ಒಂದು ಇದರಲ್ಲಿ ಮೊಬೈಲಲ್ಲಿ ಯೂಟ್ಯೂಬಲ್ಲಿ ನೋಡ್ದೆ, ಬಂದಾಗ ನಮ್ಮ ಹುಡುಗನೇ ಅಡ್ರೆಸ್ ಕೊಟ್ಟ.
ಹಾಂ ಹಾಂ ಹಾಂ
ಬಂದು ಇಲ್ಲಿಗೆ ಮೀಟ್ ಆದ.
ಹಾಂ ಹಾಂ
ಅವಾಗ ಹೇಳಿದ್ರು, ಏನೂ ತೊಂದರೆ ಆಗಲ್ಲ, ನೀವು ಇದು ಮಾಡಿ ಅಂತ ಹೇಳಿದ್ರು.
ಹಾಂ
ಮೊದಲೇನು ಗೊತ್ತಾ ಸರ್, ಇವ್ರಿಗೆ ಧೈರ್ಯ, ಫಸ್ಟ್ ಧೈರ್ಯ ತುಂಬಬೇಕು.
ಹಾಂ ಹಾಂ.
ಇವ್ರು ಸೋತ್ಬಿಟ್ಟಿರ್ತಾರೆ.
ಹಾಂ, ಇವ್ ಅದೇನು 100% ಫುಲ್ ಅಲ್ಲೇ ಕೈ ಬಿಟ್ಬಿಟ್ಟು ವಾಯ್ಸೇ ಕಮ್ಮಿ ಆಗ್ಬಿಟ್ಟಿತ್ತು ಇವ್ರದ್ದು.
ಓಕೆ ಓಕೆ. ಹಾಂ ಹಾಂ ಹಾಂ. ಓಕೆ ಓಕೆ.
ಹಾಂ, ಈಗ ಇಲ್ಲಿಗೆ ಬಂದಮೇಲೆ ಸ್ವಲ್ಪ ವಾಯ್ಸೆಲ್ಲ ಚೆನ್ನಾಗಿ ಮಕ್ಳು ಕೊಟ್ಟೆಲ್ಲ ಮಾತಾಡೋದು ಎಲ್ಲ.
ಹಾಂ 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 ಹಾಂ. ಈಗ ಪಥ್ಯ ಎಲ್ಲ ಮಾಡ್ತಿದ್ದಾರೆ ಇವರು?
ಹಾಂ, ಪತ್ತಿ ನಮ್ಮಲ್ಲಿ ಇಟ್ಕೊಂಡಿದ್ದೀನಿ, ಪತ್ತಿ ಏನೂ ಕೊಟ್ಟಿಲ್ಲ ಇಷ್ಟು ದಿನ.
ಹಾಂ ಹಾಂ. ಈಗ ಇಲ್ಲಿ ಬಂದಿರೋರೆಲ್ಲ ತುಂಬ ಸೀರಿಯಸ್ ಆಗಿರುವಂಥವ್ರನ್ನೇ ನಾನು ಸುಮಾರು ಜನರು ಅಬ್ಸರ್ವ್ ಮಾಡ್ತಾ ಇದ್ದೀನಿ.
ಆಯಿಂಟ್ಮೆಂಟ್ ಇರ್ಬೇಕು.
ಇನ್ನೇನು ನಾವು ಡಾಕ್ಟರ್ ಹತ್ರ ಹೋದರೆ ಕಾಲನ್ನು ಕಟ್ ಮಾಡಬೇಕು ಅಂತ ಹೇಳ್ಬೋದು ಅಂತ ಸಿಚುವೇಶನಲ್ಲಿ ಕೆಲವೊಬ್ರು ಇದ್ದಾರೆ.
ಹೌದು
ಅಂಥವ್ರು ರೆಡಿ ಮಾಡೋದಕ್ಕೆ ಸಾಧ್ಯ ಇದೆಯಾ? ಮತ್ತೆ ರಿಕವರಿ ಆಗಿ ಅವ್ರ ಮೊದಲಿನ ಥರ ಅವ್ರ ಕಾಲುಗಳು ರೆಡಿ ಆಗುತ್ತಾ ಹೇಗೆ ಅಂತ?
ಸರ್, ಅದನ್ನು ನೀವು ಇಲ್ಲಿ ಪೇಷಂಟ್ಗಳ ಕಡೆಯಿಂದನೇ ಕೇಳ್ಬೇಕು ಸರ್.
ಸರ್, ನಾವು ಹಾಸ್ಪಿಟ್ಲಿಗೆ ಹೋದಾಗ ನಾರಾಯಣಕ್ಕೆ ಹೋದ್ವಿ.
ಹಾಂ ಹಾಂ ಹಾಂ
ಆಗ ಏನು ಹೇಳಿದ್ರು ಗೊತ್ತಾ, ಇಲ್ಲಿ ಕಾಲೇ ತೆಗಿಬೇಕು. ಆವಾಗ ಇಷ್ಟಿತ್ತು ಕಾಲು, ಇದು ಇಷ್ಟಿತ್ತು.
ಹಾಂ. ಹ್ಞೂ ಹ್ಞೂ. ಓ, ಅಷ್ಟು ದಪ್ಪ ಇತ್ತಾ?
ಹೌದು, ಸ್ಟಾರ್ಟಿಂಗ್ ಹಿಂಗೆ ಆಗ್ಬಿಡ್ತು, ದೂಲ ಆದಂಗೆ.
ಓಕೆ. ಹಾಂ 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 ಹಾಂ.
ಆಮೇಲೆ ಎಲ್ಲೆಲ್ಲ ಹಿಂಗೆ ಆಯುರ್ವೇದಿಕ್ಕೆಲ್ಲ ಅಲ್ಲಿ ಒಂದೇ ಸಲ ಹೋಗಿದ್ದು, ಇಂಜೆಕ್ಷನ್ ಕೂಡ ತಗೊಂಡಿಲ್ಲ.
ಓಕೆ. ಹಾಂ ಹಾಂ. ನೋಡಿ ಇಲ್ಲಿದೆ ನೋಡಿ ಅವರ ಕಾಲು. ಅಬ್ಬಾ ಅಬ್ಬಾ ಅಬ್ಬಾ, ಫುಲ್ ಕಪ್ಪಾಗ್ಬಿಟ್ಟಿತ್ತಲ್ಲ ಕೆಳಗಡೆ.
ಹ್ಞೂ, ಫುಲ್ ಎಲ್ಲ.
ಹ್ಞೂ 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 ಹ್ಞೂ.
ಆಮೇಲೆ ನನ್ನ ಮಕ್ಕಳು ಏನಪ್ಪ ಎಂತ ಅಂತಂದ್ರು.
ಹಾಂ
ಆಮೇಲೆ ಈ ಮಗನೇ, ಚಿಕ್ಕ ಮಗನೇ, ಹಿಂಗೆ ಮಂಜಣ್ಣ ಅಂತ ನಮ್ಮ ಜನನೇ ಲಿಂಗಾಯತ್ಸು, ಬಾ ಒಂದ್ಸಲ ಹೋಗೋಣ ಅಂದರು.
ಹಾಂ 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 ಹಾಂ.
ಆವಾಗ 5:30ಗೆ ಬಂದ್ವಿ ಇಲ್ಲಿ.
ಓಕೆ.
ಆಮೇಲೆ ಇದೆಲ್ಲ ವಾಸಿ ಆಗಬೇಕು ಒಂದು ವಾಸಿ ಕೊಟ್ಟರು ಸ್ಟಾರ್ಟಿಂಗು.
ಹಾಂ ಹಾಂ ಹಾಂ.
ಈಗ ಏನು ಈ ಗಾಯ ಇದೆ ಫುಲ್ಲು ಸುತ್ತ ರೌಂಡ್ ಇದೆ, ಅದೇ ಥರ ಇತ್ತು.
ಓಕೆ ಓಕೆ. ಹಾಂ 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 ಹಾಂ.
ಅಯ್ಯೋ, ಇಷ್ಟು ಮಾತ್ರ ಮುಟ್ಟಿದ್ರೆ ಬಾಯಿ ಬಡ್ಕೊಂಡೆ ಕೇಳ್ರಿ, ಓ ನೋವು ತಡಿಯೋಕೆ ಆಗ್ತಾ ಇರಲಿಲ್ಲ.
ಹೌದಾ? ಹಾಂ
ಇವತ್ತಿನ ದಿನ ಅವ್ರು ಮಾತಾಡ್ತಿದಾರಂದರೆ ನನಗೆ ಖುಷಿ ಆಗ್ತಿದೆ.
ಹಾಂ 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 ಹಾಂ
ಯಾಕಂದರೆ ಅವತ್ತು ಬಂದಾಗ ಮಾತೇ ಇಲ್ಲ,
ಓ ಕಾಲು ಕಣ್ಣಲ್ಲಿ ನೀರು, ಕಾಲು ಮುಟ್ಟೋದು ಯಾಕೆ ಮುಟ್ತಾವ್ರೆ ಇವರು, ಅಷ್ಟು ನೋವು ಅಷ್ಟು ಬಾಧೆ ಐತ್ರಿ.
ಹಾಂ. ಓಕೆ. ಹ್ಞೂ. ಓಕೆ.
ನೋಡಿ, ಅಲ್ಲ ಅಷ್ಟು ಕೊನೆಗೆ ಬಂದವ್ರನ್ನೇ ನಾವು ಈ ಮಟ್ಟಕ್ಕೆ ಮಾಡ್ಕೊತೀವಿ.
ಇವ್ರು
ಈಗ ಎಷ್ಟು ಟೈಮ್ ಆಯ್ತು, ಎಷ್ಟು ವಾರ ಆಯಿತು ನೀವು ಇಲ್ಲಿ ಬಂದು?
4ನೇ ವಾರ ಇದು.
4ನೇ ವಾರ. ಪ್ರತಿ ಸಂಡೇ ಬರ್ತೀರಿ?
ಹೌದು. ಇಲ್ಲ, ಒಂದು ವಾರ ಬಿಟ್ಟು ಒಂದು ವಾರ ಇವರೇ ಹೇಳಿದ್ದು.
ಹಾಂ.
ಔಷಧಿ ಎಲ್ಲ ಕೊಡ್ತಾರೆ ಅವ್ರು, ಕ್ರಮಬದ್ಧವಾಗಿ ಏನು ಮಾಡ್ಬೇಕು ಅದನ್ನು ಹೇಳ್ತಾರೆ ಅವರು.
ಓಕೆ. ಹಾಂ ಹಾಂ ಹಾಂ
ಅದು ಕ್ರಮಬದ್ಧವಾಗಿ ನಾವು ಮನೆಯಲ್ಲೇ ಮಾಡಿಕೊಂಡ್ರೆ ಅವ್ರು ಯಾಕೆ ಅಂತಂದರೆ ಪ್ರತಿ ವಾರ ಬಂದರೆ ನಿಮ್ಗೆ ದುಡ್ಡು ಖರ್ಚಾಗುತ್ತೆ, ಬೇಡ, ನೀವು ಈ ಥರ ಮಾಡ್ಕೊಳ್ರಿ, ಈ ಥರ ಮಾಡ್ಕೊಂಡ್ರೆ ನಿಮಗೂ ಸೇವ್ ಆಗುತ್ತೆ ದುಡ್ಡು, ನಮಗೂ ಅನುಕೂಲ ಆಗುತ್ತೆ ಅಂತೇಳಿ.
ಹಾಂ. ಓಕೆ ಓಕೆ. ಹಾಂ ಹಾಂ. ಓಕೆ. ಹ್ಞೂ ಹ್ಞೂ ಹ್ಞೂ. ಓಕೆ ಓಕೆ. ಸರ್, ಇದು ಏನು ನಾಟಿ ಔಷಧಿನ ಏನಿದು?
ಹೌದು, ನಾಲ್ಕು.
ಇದು ಸರ್ ನಾವು ಸಿದ್ಧ ಔಷಧಿ, ನಾಟಿ ಔಷಧಿ ನಾವು ಮನೆಯಲ್ಲೇ ಮಾಡ್ತೀವಿ.
ಓಕೆ ಓಕೆ. ಹಾಂ.
ನಾವು ಮನೇಲೇ, ನಮ್ಮ ಮನೇಲಿ ಎಲ್ಲರೂ ಸೇರಿ ನಾವು ಈ ಔಷಧಿ ಮಾಡ್ತೀವಿ.
ಓಕೆ.
ನಮ್ಮ ಮನೇಲಿ ಬರೋಂಥವ್ರ ಪೇಷಂಟಿಗೆ, ಆಮೇಲೆ ಇಲ್ಲಿ ಬರೋಂಥ ಪೇಷಂಟ್ಗಳಿಗೆ ನಾವು ಔಷಧಿ ಕೊಡ್ತೀವಿ ಸರ್.
ಹ್ಞೂ ಹ್ಞೂ.
ನೋಡಿ, ಇವರು ಒಂದು ಸಣ್ಣದಿದ್ದಂಗೆ ಬಂದರು.
ಹಾಂ ಹಾಂ.
ಈಗ ಇದಾಗಲೇ ಇದೆಲ್ಲ ನೋಡಿ, ಇದೆಲ್ಲ ಆಗಲೇ ಕೊಳ್ತೋಗಿತ್ತು ಅಲ್ಲ ನಮ್ಮ.
ಓಹೋ.
ಅವು ಸಣ್ಣಗಿಲ್ಲ ಸರ್, ಅದು 3 ವರ್ಷ ಆಯಿತು ಗಾಯ ಆಗಿ.
ಹ್ಞೂ
ಅದು ಒಂದು ಗೋಳಿ ಹೋಗುವಷ್ಟು ಹೋಳಾಗಿತ್ತು.
ಓ.
ಆಮೇಲೆ ನಾವು ಸರ್ ನಂಬರ್ ತಿಳ್ಕೊಂಡು ನಮಗೆ ಬೇರೆಯವ್ರು ಕೊಟ್ಟರು, ಬಂದ್ವಿ.
ಹಾಂ ಹಾಂ.
ಎರಡು ಕಾಲು ಆಗಿತ್ತು, ಒಂದು ಕಾಲು ಪೂರ್ತಿ ವಾಸಿ ಆಗಿದೆ.
ಓಹೋ, ಎರಡು ಕಾಲು ಆಗಿತ್ತಾ ನಿಮಗೆ?
ಎರಡು ಕಾಲು ಆಗಿತ್ತು.
ಇದು ಫುಲ್ ವಾಸಿ ಆಯ್ತಾ?
ತೋರಿಸಿ ಅಮ್ಮ, ಆ ಕಾಲು ತೋರಿಸಿ ಅಮ್ಮ.
ಇದು ಫುಲ್ ನೋಡಿ, ಇಲ್ಲಿ ಮರೆ ಕರೆ ಇದೆಯಲ್ಲ, ಅಷ್ಟಾಗಿತ್ತು.
ಓಹೋ ಹೋ. ಹಾಂ ಹಾಂ ಹಾಂ.
ಇದು ಫುಲ್ ವಾಸಿ ಆಯಿತು. ಈಗ ಇದು ಸ್ವಲ್ಪ ಇದೆ. ಇದು ಅದು ಅಷ್ಟೇ ಹೇಳ್ತೀನಲ್ಲ, ಒಂದು ಗೋಲಿ, ಚಿಕ್ಕ ಗೋಲಿ ಆಗುವಷ್ಟು ಹೋಳಾಗಿತ್ತು.
ಅದು ಎಷ್ಟು ದೊಡ್ಡ ಹೊಲಾಗಿತ್ತು? ಹ್ಞೂ ಹ್ಞೂ ಹ್ಞೂ.
ನಾವು ಅಲ್ಲೇ ಸಾರು ಊರಿಗೆ ಹೋಗೋಣ ಅಂದ್ಕೊಂಡಿದ್ವಿ.
ನಾನು ಫೋನ್ ತಗೊಂಡು ರಿಸೀವ್ ಮಾಡು.
ಹಾಂ.
ಆಮೇಲೆ ಫೋನ್ ಮಾಡಿದ್ರೆ ಬೇಡಮ್ಮ ನಾವು ಇಲ್ಲಿ ಇರ್ತೀವಿ ಬನ್ನಿ ಅಂತ ನಮಗೆ ಫೋನ್ ಮಾಡಿ ಹೇಳಿದ್ರು.
ಫೋನ್ ತಗೋ,
ಸೊ ಹಾಗಾಗಿ ನಾವಿಲ್ಲಿ ಬಂದ್ವಿ. ಇವ್ರು ಸಿಕ್ಕಿದ್ರು.
ನೀವೆಲ್ಲಿರೋದು?
ನಾವು ಜಾಲಹಳ್ಳಿ, ಬೆಂಗಳೂರು,
ಜಾಲಹಳ್ಳಿ. ಹಾಂ.
ಅಲ್ಲೇನು ಇರೋದೇನು ಬೇಡ.
ಬೆಂಗಳೂರು ಜಾಲಹಳ್ಳಿಯಿಂದ ಬರ್ತಾಯಿದ್ವಿ.
ನಾವು ಫೋನ್ ತಗೊಂಡು ಇಲ್ಲಿ ಎದುರುಗಡೆ ನಾನು ಕೂತ್ಕೊಂಡಿಲ್ಲ, ನಾನು ಕೂತ್ಕೊಂಡು
ಇದು ಸಖತ್ ಪವರ್ಫುಲ್ ಇದೆಯಾ ಮೆಡಿಸಿನ್ನು?
ಆ ಪವರ್ ಇದೆ ಸರ್.
ಫೋನ್ ರಿಸೀವ್ ಬಂದವ್ರಿಗೆ.
ನಾನು 3 ವರ್ಷದಿಂದ ಸುತ್ತಿದ್ದು ಹಾಸ್ಪಿಟ್ಲ್ ಇಲ್ಲ.
ಹಾಂ
ಕೊನೆಗೆ ಅವರು ಬೆರಳು ತೆಗಿಬೇಕು ಅಂದ್ರೆ ನಮ್ಮ ಮಕ್ಕಳೆಲ್ಲ ಬೆರಳು ಹೋದರೆ ಹೆಂಗೆ ಹಂಗೆ ಅಂತ ತುಂಬ ನೋವು ಕೊಡ್ತಾಯಿದ್ವಿ.
ಹಾಂ
ಆಮೇಲೆ ಹೆಂಗೋ ದೇವ್ರು ಸಿಕ್ದಂಗೆ ಸಾರ್ ಸಿಕ್ಕಿದ್ರು.
ಹಾಂ.
ಇಲ್ಲಿ ಬಂದಮೇಲೆ ವಾಸಿ ಆಯ್ತು ಸರ್. 90% ವಾಸಿ ಆಗಿದೆ, ಇನ್ನು 10% ಇದೆ. ಇದು ಮಾತ್ರ ಫುಲ್ ವಾಸಿ ಆಗಿದೆ. ಎಷ್ಟು ಹತ್ಕೊಂಡಿದ್ವಿ ಅಂದರೆ, ಎಷ್ಟು ಹಾಸ್ಪಿಟ್ಲ್ ಸುತ್ತಿದ್ವಿ ಅಂದರೆ ನಮಗೆ ಗೊತ್ತಿಲ್ಲ.
ಓಹೋ.
ಕೊನೆಗೂ ಅವರು ಅಂತ ಇದ್ರು, ಇಲ್ಲೆಲ್ಲ ಫುಲ್ ಬ್ಲ್ಯಾಕ್ ಆಗೋಯ್ತು ನೋಡಿ, ಇದೆಲ್ಲ ನರ ಎಲ್ಲ ಹೋಗ್ಬಿಟ್ಟಿತ್ತು.
ಓ ಓಕೆ.
ಆಮೇಲೆ ಸಾರ್ ಸ್ವಲ್ಪ ಧೈರ್ಯ ಹೇಳಿ, ಏನಾಗಲ್ಲಮ್ಮ ವಾಸಿ ಆಗುತ್ತೆ ನೀವು ಅಂತ. ನಾನು ಒಂದು 3 ತಿಂಗಳಿಂದ ಬರ್ತಾಯಿದ್ದೀನಿ.
ಹಾಂ ಹಾಂ.
ಈಗ ಕಂಪ್ಲೀಟ್ ಆಯಿತು. ಇದೊಂದು 90% ಇದೆ, ಇನ್ನು 10% ವಾಸಿ ಆಗಬೇಕು.
ಓಕೆ.
ಇದು ಮಾತ್ರ ಪೂರ್ತಿ ವಾಸಿ ಆಗಿದೆ.
ಹಾಂ. ನಿಮ್ಮ ಊರು ಯಾವುದು?
ನಮ್ಮೂರು ಚಿತ್ರದುರ್ಗ, Chitradurga ಟೌನೇ, ನೆಹರು ನಗರ, ಗಣಪತಿ ದೇವಸ್ಥಾನ, PNT quarters, Chitradurga.
ದುರ್ಗ. ಹಾಂ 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 ಹಾಂ. ಓಕೆ ಓಕೆ. ಹಾಂ ಹಾಂ. ಈಗ ಕೆಲವೊಬ್ಬರು ಈ ಥರ ಗಾಯಗಳಾದರೆ ಸಂಪೂರ್ಣ ವಾಸಿ ಆಗಲ್ಲ, at the end of the ಸ್ಟೇಜಲ್ಲಿ ಒಂದು ಚಿಕ್ಕದಾಗಿ ಉಳ್ಕೊಳ್ಳುತ್ತೆ, ಅದು ಮತ್ತೆ ದೊಡ್ಡದಾಗುತ್ತೆ ಅಂತ ಹೇಳ್ತಾರೆ.
ಹ್ಞೂ ಹೌದು,
ಸೊ ಸುಮಾರು ಕಡೆ ಔಷಧಗಳನ್ನು ಕೊಟ್ಟವರು ಹಂಗೆ ಹೇಳೋದನ್ನು ನಾನು ನೋಡಿದ್ದೆ.
ಹೌದು ಸರ್.
ಸೊ ಇದು ಯಾವ ರೀತಿ ಆಗುತ್ತೆ ನಿಮ್ಮ ಔಷಧ?
ನಮ್ಮ ಔಷಧಿಯಲ್ಲಿ ನಾವು ಹೇಳಿದಂಗೆ ಕೇಳ್ಕೊಂಡು ಬಂದರೆ ನೀಟಾಗಿ ಮೊದಲಿನ ಕಾಲು ಅವ್ರದ್ದು ಯಾವ ಚರ್ಮ ಇರುತ್ತೋ ಆ ಥರ ಚರ್ಮನೂ ಬೆಳ್ಕೊಂಬರುತ್ತೆ.
ಹ್ಞೂ ಹ್ಞೂ ಹ್ಞೂ.
ನಮ್ಮ ಔಷಧಿಯಲ್ಲಿ ಏನಂದರೆ ಮೂಳೆ ಒಂದು ಬೆಳೆಯಲ್ಲ ಸರ್, ಮಾಂಸ ಬೆಳೆಯುತ್ತೆ,
ಹಾಂ. ಹಾಂ ಹಾಂ
ನರ ಬೆಳೀತವೆ,
ಹಾಂ
ನೋಡಿ ಸರ್, ಶುದ್ಧ.
ಒಂದಕ್ಕೊಂದು ನರಗಳು ಬೆಳ್ಕೊಂಡು ಒಂದು ಎಷ್ಟನ್ನ ಇರಲಿ ಸರ್, ಕೆಲವೊಬ್ಬರಿಗೆ ಒಂದು 2-2 ಇಂಚು ಮಾಂಸ ಒಳಗಡೆ ಕೊಳ್ತೋಗಿರುತ್ತೆ, ಅದು ಪೂರ್ತಿ ಬೆಳ್ಕೊಂಬರುತ್ತೆ, ನರಗಳು ಜೋಡಣೆ ಆಗ್ತವೆ ನೀಟಾಗಿ.
ಸರಿ. ಹಾಂ ಹಾಂ ಹ್ಞೂ ಹ್ಞೂ ಓಕೆ. ಹಾಂ ಹಾಂ ಹಾಂ
ಮೊದಲು ಹೆಂಗಿತ್ತೋ ಅವ್ರದ್ದು ಏನು ಕಾಲು ಕಲರ್ ಇದೆಯೋ ಅದೇ ಕಲರ್ ಆಗುತ್ತೆ.
ಹಾಂ ಓಕೆ ಓಕೆ.
ಆದರೆ ನಾವು ಹೇಳ್ದಂಗೆ ಕೇಳಿದ್ರೆ ನಾವು ಹೇಳಿದ ಟೈಮ್ಗೆ ಆಗುತ್ತೆ, ನಾವು ಹೇಳ್ದಂಗೆ ಕೇಳಲಿಲ್ಲ ಅಂದರೆ ಸ್ವಲ್ಪ ಒಂದು ತಿಂಗಳು 2 ತಿಂಗಳು ಲೇಟ್ ಆಗುತ್ತೆ.
ಹಾಂ ಹಾಂ. ಏನು ಪಥ್ಯಗಳಿರುತ್ತೆ ಹೇಗೆ?
ಒಂದು ಸ್ವಲ್ಪ ಪಥ್ಯ ಇರುತ್ತೆ ಸರ್.
ಹ್ಞೂ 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 ಹ್ಞೂ.
ಅವ್ರು ಬಂದಾಗ ನಾವೆಲ್ಲ ಹೇಳ್ತೀವಿ, ಲೇಸ್ಟ್ ಕೊಡ್ತೀವಿ.
ಓಕೆ. ಹಾಂ ಹಾಂ
ಆಮೇಲೆ ಅವ್ರ ಜೊತೇಲಿ ಯಾರಾದರೂ ಬರಬೇಕು, ಒಬ್ಬರೇ ಬರೋಂಗಿಲ್ಲ.
ಹಾಂ ಹಾಂ
ಜೊತೇಲಿ ಯಾರಾನ ಬಂದರೆ ನಾನು ಟ್ರೀಟ್ಮೆಂಟ್ ಮಾಡ್ತೀನಿ, ಅವ್ರಿಗೆ ಔಷಧಿ ಎಲ್ಲ ಕೊಡ್ತೀನಿ
ಹ್ಞೂ ಹ್ಞೂ ಹ್ಞೂ.
ನಮಗೆ ಆಣಿ ಟಚ್ಚಾಗಿ ಕಾಲು ಓಪನ್ ಆಗಿತ್ತು ಫುಲ್ಲು.
ಹಾಂ
ಈ ಥರ ನಮಗೆ ಜಾಸ್ತಿ, ಹೌದು, ಈ ಥರ ಆಗಿತ್ತು.
ಹಾಂ ಹಿಂಗಾಗಿತ್ತಾ? ಓಹೋ ಹೋ. ಹಾಂ
ಹಾಗಾಗಿ ನಂಬರ್ ಕೊಟ್ಟರು ಒಬ್ಬರು, ಅವರಿಂದ ಇವ್ರ ಹತ್ರ ಬಂದೆ, ಮಂಜುನಾಥ್ ಸರ್ ಹತ್ರ.
ಹಾಂ ಹಾಂ.
ಅವರು ನನಗೊಂದು 6 ವಾರದಲ್ಲಿ ಎಲ್ಲ ಕ್ಲಿಯರ್ ಆಯ್ತು ಕಾಲೆಲ್ಲ.
ಫುಲ್ ಕ್ಲಿಯರ್ ಆಗಿದೆ.
ಫುಲ್ ಕ್ಲಿಯರ್ ಆಗಿದೆ ಸರ್.
ಹಾಂ ಹಾಂ ಹಾಂ.
ಇದೇ ಕಾಲೇ ನೋಡಿ,
ಓಕೆ ಓಕೆ. ಓ ಹೋ ಹೋ ಹೋ.
ಫುಲ್ಲು ಕ್ಲಿಯರ್ ಆಯಿತು.
ಹಾಂ.
ಹಾಸ್ಪಿಟ್ಲಲ್ಲಿ ಇದೆಲ್ಲ ಕುಯ್ದು ಹಾಕ್ಬೇಕು ಅಂತ ಹೇಳಿದರು.
ಓಕೆ ಓಕೆ.
ಪೂರ್ತಿ ಕುಯ್ದ್ಬಿಟ್ಟು ತೊಡೆಯಿಂದ ಚಪ್ಪೆ ತೆಗೆದು ಅಲ್ಲಿಗೆ ಹಾಕ್ತೀನಿ ಅಂತ ಹೇಳಿದರು.
ಹಾಂ ಹಾಂ.
1 ಲಕ್ಷ ಮೇಲೆ ಆಗುತ್ತೆ ಅಂತ ಹೇಳಿದರು.
ಓಕೆ ಓಕೆ. ಹಾಂ.
ನನಗೆ ಈ ಡಾಕ್ಟ್ರ್ ಹತ್ರ ನಂಬರು ಯಾರೋ ಫ್ರೆಂಡು ನಂಬರ್ ಕೊಟ್ಟರು.
ಸರಿ.
ಹಾಗಾಗಿ ಚಿತ್ರದುರ್ಗಕ್ಕೆ ಹೋದೆ ಫಸ್ಟು.
ಹಾಂ.
ಅಲ್ಲಿಂದ ಇಲ್ಲಿಗೆ ವಾರಕ್ಕೊಂದು ಸರಿ ಬಾ ಅಂತ ಹೇಳಿದರು. ಒಂದು ಬೆಂಗಳೂರಿಗೆ ಒಂದು 4 ವಾರ ಇಲ್ಲಿ ಬಂದೆ.
ಬೆಂಗಳೂರಿಗೆ. ಹಾಂ
ಆಮೇಲೆ 15 ದಿನಕ್ಕೊಂದು ಸರಿ 2-3 ವಾರ ಬಂದೆ.
ಹಾಂ.
ಒಂದು 6 ವಾರ 7 ವಾರಕ್ಕೆಲ್ಲ ನನಗೆ ಕ್ಲಿಯರ್ ಆಯಿತು ಸರ್.
ಓಕೆ ಓಕೆ. ಹಾಂ ಹಾಂ ಹಾಂ.
ಎಲ್ಲ ಚೆನ್ನಾಗಿ ಕ್ಲಿಯರ್ ಆಯಿತು. ನಂದೇನು ಚೆನ್ನಾಗಿ ನಡೆದಾಡ್ತಾ ಇದ್ದೀನಿ, ಬೈಕ್ ಓಡಿಸ್ತಿದ್ದೀನಿ.
ಈಗ ಕರೆಕ್ಟಾಗಿ ನಡೀತೀರಾ ಈಗ? ಹಾಂ ಹಾಂ. ಓಕೆ. ಹಾಂ ಹಾಂ.
ಹಾಸ್ಪಿಟ್ಲಲ್ಲಿ ವಾಕರಲ್ಲಿ ಓಡಾಡಬೇಕು ಅಂತ ಹೇಳಿದರು.
ಸರಿ. ಹಾಂ ಹಾಂ ಹಾಂ.
3 ತಿಂಗಳು ಬೆಡ್ ರೆಸ್ಟ್ ಹೇಳಿದರು.
ಹಾಂ ಹಾಂ. ಈಗೇನಿಲ್ಲ?
ಏನಿಲ್ಲ, ಆರಾಮಾಗಿ ಕೆಲಸ ಮಾಡೋಕ್ಕೆ ಹೇಳಿದ್ದಾರೆ ಮಂಜ ಸರ್.
ಹಾಂ ಹಾಂ ಹಾಂ.
ಆರಾಮಾಗಿದ್ದೀನಿ, ಏನು ತೊಂದರೆ ಇಲ್ಲ.
ಓಕೆ.
ಇವರಿಂದ ನನಗೆ ಭಾರಿ ಅನುಕೂಲ ಆಗಿದೆ. ಲಕ್ಷಾಂತರ ರೂಪಾಯಿನೂ ಉಳೀತು.
ಎಷ್ಟು ವರ್ಷದಿಂದ ನೀವು ಈ ಕಾಯಿಲೆಗೆ ಔಷಧವನ್ನು ಕೊಡ್ತಿದ್ದೀರಾ?
ಸರ್. ನಾನು ಮಾಡೋಕೆ ಹಿಡಿದು 10 ವರ್ಷ ಆಯಿತು, 8ರಿಂದ 10 ವರ್ಷ ಆಯಿತು.
ಓಕೆ. ಹ್ಞೂ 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 ಹ್ಞೂ.
ಮೊದಲಿಂದ ನಮ್ಮ ಅಜ್ಜಿ ಅವರೆಲ್ಲ ಮಾಡ್ಕೊಂಡು, ಅಜ್ಜಿ ವಂಶ ಪರಂಪರೆಯಿಂದ ಮಾಡ್ಕೊಂಡು ಬರ್ತಿದ್ದಾರೆ.
ಪರಂಪರೆಯಿಂದ ಮಾಡ್ಕೊಂಡು ಬಂದಿದ್ದೀರಾ? ಓಕೆ.
ನಮ್ಮ ತಾತ ಮುತ್ತಾತರು ಅವ್ರನ್ನೆಲ್ಲ ನಾನು ನೋಡಿಲ್ಲ.
ಹಾಂ ಹಾಂ.
ನಮ್ಮ ಅಜ್ಜಿ ಮಾಡ್ಕೊಂಡು ಬರ್ತಿದ್ರು.
ಓಕೆ.
ಅದಾದಮೇಲೆ ನಮ್ಮ ತಂದೆ ತೀರ್ಕೊಂಡಾದ್ಮೇಲೆ ನಾನು ಮಾಡ್ತೀನಿ.
ಹ್ಞೂ ಹ್ಞೂ. ಓಕೆ ಓಕೆ. ಅಂದರೆ ಇಲ್ಲಿ ಒಂದು ಬೆಸ್ಟ್ ಸೊಲ್ಯೂಷನ್ ಇದೆ ಅಂತ ನೀವು ಹೇಳ್ತಾ ಇದ್ದೀರಾ.
ಹೌದು.
ಈಗ ನಮ್ಮ ವೀಕ್ಷಕರು ಏನು ಕಾರ್ಯಕ್ರಮವನ್ನು ನೋಡ್ತಾ ಇದ್ದಾರೆ.
ಅಂದರೆ ನಮ್ಮ ತಂದೆಯವರೆಲ್ಲ ಜ್ಯೋತಿಷ್ಯ ಆಯುರ್ವೇದಿಕ್ ಎಲ್ಲ ಮಾಡ್ತಾಯಿದ್ರು.
ಹ್ಞೂ ಹ್ಞೂ
ಆದರೆ ಈಗ ಗಾಯಕಂತ ನಮ್ಮ ಅಜ್ಜಿ ಮಾಡ್ತಾಯಿದ್ರು.
ಹ್ಞೂ
ಅದಾದಮೇಲೆ ಸ್ವಲ್ಪ ಸ್ವಲ್ಪ ಮೊದಲು ಅಂದರೆ ಈಗ 10, 15, ಒಂದು 20 ವರ್ಷದ ಹಿಂದ್ಗಡೆ ಇದೇನು ಸಮಸ್ಯೆನೇ ಇಲ್ಲ ಯಾರಿಗೂ.
ಹ್ಞೂ ಹ್ಞೂ. Okay okay.
ಈ 20 ವರ್ಷದಿಂದ ಈ ಕಡೆಗೆ ಇದೆಲ್ಲ ಗ್ಯಾಂಗ್ರೀನು, ಶುಗರು ಎಲ್ಲ ಜಾಸ್ತಿ ಆಗ್ತಿರುತ್ತೆ
ಹಾಂ ಹಾಂ ಹಾಂ, ನಿಮ್ಮ ಹತ್ರ ಅದನ್ನೇ ಕೇಳಬೇಕು ಅಂತ ಬಂದೆ ನಾನು. ಯಾವ್ಯಾವ ಕಾರಣಕ್ಕೆ ಈ ಗ್ಯಾಂಗ್ರಿನ್ ಉಲ್ಬಣ ಆಗುತ್ತೆ ಸರ್?
ಸರ್. ಈಗ ಒಂದು ಸಣ್ಣದೊಂದು ಗಾಯ ಆಗಿರುತ್ತೆ.
ಹ್ಞೂ
ಇವ್ರೇನು ಮಾಡ್ತಾರೆ, ಸಣ್ಣದಿದ್ದಾಗ ಅವ್ರ ಮನೇಲಿ ಯಾರೂ ಅದ್ರ ಬಗ್ಗೆ ಯೋಚನೆ ಮಾಡೋದಿಲ್ಲ.
ಹ್ಞೂ ಹ್ಞೂ
ನೀವು ಹೋಗಪ್ಪ ಬ್ಯಾಂಡೇಜ್ ಮಾಡಿಸ್ಕೊಂಬಾ, ನೀನು ಹೋಗು, ಅಲ್ಲಿ ಹೋಗು, ಹಾಸ್ಪಿಟ್ಲಿಗೆ ಹೋಗು, ಅಲ್ಲಿ ಹೋಗು ಅಂತಾರೆ. ಇವ್ರೇನು ಮಾಡ್ತಾರೆ, ಫಸ್ಟಿಗೆ ಹಾಸ್ಪಿಟ್ಲಿಗೆ ಹೋದಾಗ ಡಾಕ್ಟ್ರು 2 ದಿನಕ್ಕೆ ಬಾ ಅಂತ ಹೇಳ್ತಾರೆ.
ಹ್ಞೂ ಓಕೆ, ಎಸ್.
ಇವ್ರು ಹೋಗೋದು 4 ದಿವಸಕ್ಕೆ.
ಹ್ಞೂ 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 ಹ್ಞೂ
4 ದಿವ್ಸಕ್ಕೆ ಹೋಗ್ತಾರೆ. ಈ ಸಮಸ್ಯೆ ಮಾಡ್ಕೊಳ್ಳೋದೇ ಇವರು.
ಹಾಂ, ಎಸ್.
ಡಾಕ್ಟ್ರದ್ದೇನೂ ಸಮಸ್ಯೆ ಇರಲ್ಲ. ಡಾಕ್ಟ್ರು ನಾಳೆ ಬಾ ಅಂದರೆ ಇವ್ರು ಹೋಗೋದು 3 ದಿನಕ್ಕೆ.
ಹ್ಞೂ
ಅಲ್ಲಿಗೇನಾಗುತ್ತಂದರೆ ಗಾಯದಲ್ಲಿರೋದು ಇನ್ಫೆಕ್ಷನು ಜಾಸ್ತಿ ಆಗುತ್ತೆ.
ಹ್ಞೂ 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 ಹ್ಞೂ
ಆಮೇಲೆ ಆ ಡಾಕ್ಟ್ರು ಹೇಳೋದಕ್ಕೆ ಇವ್ರ ಜೊತೆಲಿ ಯಾರೂ ಹೋಗಿರಲ್ಲ, ಪೇಷಂಟ್ ಮಾತ್ರ ಹೋಗಿರ್ತಾರೆ.
ಓಕೆ. ಹ್ಞೂ ಹ್ಞೂ
ಪೇಷಂಟಿಗೆ ಅವ್ರು ಡೈರೆಕ್ಟ್ ಏನೂ ಹೇಳೋಕ್ಕಾಗೋದಿಲ್ಲ.
ಹ್ಞೂ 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 ಕರೆಕ್ಟ್.
ಇವ್ರು 3 ದಿನಕ್ಕೆ ಬಂದರೆ 4 ದಿನಕ್ಕೆ ಬಾ ಅಂತ ಬರ್ತಾರೆ ಇವರು.
ಹೌದು.
ನನ್ನ ಹತ್ರನೇ ಹಂಗೆ ಮಾಡ್ತಾರೆ ಕೆಲವೊಬ್ರು.
ಹ್ಞೂ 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 ಓಕೆ ಓಕೆ.
ಅದರಿಂದ ಜಾಸ್ತಿ ಆಗುತ್ತೆ.
ಹಾಂ ಹಾಂ.
ಅದು ಜಾಸ್ತಿ ಆಗೋದ ಕಾರಣ ಇವರೇ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಏನು ಮಾಡ್ತಾರೆ, ಇವ್ರು ಜಾಸ್ತಿ ಆದಮೇಲೆ ಓಡಾಡೋಕ್ಕಾಗಲ್ಲಲ್ಲ, ಆವಾಗ ಮಕ್ಕಳು, ಸ್ನೇಹಿತರು ಅವರು ಇವರು ಜೊತೆ ಕರ್ಕೊಂಬರ್ತಾರೆ.
ಹ್ಞೂ ಓಕೆ. ಹಾಂ ಹಾಂ
ನನಗೆ ಒಂದು 4 ತಿಂಗಳಾಗಿತ್ತು ಸರ್ ಮೊದಲಿಂದ.
ಹಾಂ.
6 ತಿಂಗಳಿಂದ ಅನುಭವಿಸ್ತಾ ಇದ್ದೀನಿ. ಇಲ್ಲಿ ಬಂದು 2 ತಿಂಗಳಾಯಿತು.
ಈಗ ಹೇಗಿದೆ?
ಪೂರ್ತಿ ಆಸೆ ಬಿಟ್ಬಿಟ್ಟಿದ್ದೆ ನಾನು ಆರಾಮಾಗುತ್ತೆ ಅಂತೇಳಿ.
ಹಾಂ ಹಾಂ
ಇಲ್ಲಿ ಬಂದಮೇಲೆ ಪೂರ್ತಿ ಗುಣ ಆಗಿದೆ ಸರ್. ಡಾಕ್ಟ್ರು ಭಾಳ ಒಳ್ಳೆ ಗುಣ, ಕೈ ಗುಣ ಚೆನ್ನಾಗಿದೆ ಅವರು.
ಹಾಂ ಹಾಂ. ಮಂಜಣ್ಣ ಅವರೇ, ಈಗ ಇದಕ್ಕೆ ಏನಾದರೂ ನೀವು ಟ್ಯಾಬ್ಲೆಟ್ ಕೊಡೋದು, ಗುಳಿಗೆಗಳನ್ನು ಕೊಡೋದು, ಇಂಜೆಕ್ಷನ್ ಕೊಡೋದು, ಆ ಥರ ಏನಾದರೂ ಮಾಡ್ತೀರಾ ಹೇಗೆ?
ಹಾಂ ಸರ್. ಸರ್ ಇಲ್ಲ ಸರ್, ನಮ್ಮದೇನಿದೆಯೋ ನಮ್ಮದೊಂದು ಲೇಪ ಕೊಡ್ತೀವಿ.
ಹ್ಞೂ ಹಾಂ
ಆಮೇಲೆ ವಾಸನೆ ಬರ್ತಾ ಇರುತ್ತೆ ಅದಕ್ಕೆ, ಆಮೇಲೆ ಗಲೀಜೆಲ್ಲ ಹೋಗೋದಕ್ಕೆ ಈ ಕಾಲಲ್ಲೆಲ್ಲ ಇನ್ಫೆಕ್ಷನ್ ಇರುತ್ತೆ ಸರ್, ಅದಕ್ಕೆಲ್ಲ ಹೋಗೋದಕ್ಕೆ ಒಂದು ಕಷಾಯದ ಪೌಡ್ರ್ ಕೊಡ್ತೀವಿ.
ಹಾಂ ಹಾಂ.
ಆಮೇಲೆ ಅವ್ರೇನೋ ನೋವಿಗೆ, ಇನ್ಫೆಕ್ಷನಿಗೆ ಇದಕ್ಕೆಲ್ಲ ಹಾಸ್ಪಿಟ್ಲಲ್ಲೇ ಮಾತ್ರೆಗಳು ತೊಗೊಬೋದು.
ಈಗ ಅವ್ರೇನಾದರೂ ಮಾತ್ರೆಯನ್ನು ತಗೊಳ್ತಾ ಇದ್ರೆ ತಗೋಬೋದಾ?
ಹ್ಞೂ ಸರ್, ನಾವು ಯಾವುದೂ ನಿಲ್ಸೋಕೆ ಹೇಳಲ್ಲ ಸರ್.
ಸರ್ ನಾನು ತಗೊಂಡಿಲ್ಲ ಸರ್, ನಾನು ತಗೊಂಡಿಲ್ಲ.
ಹಾಂ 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 ಹಾಂ. ನೀವು ತಗೊಂಡಿಲ್ವಾ? ಹಾಂ ಹಾಂ.
ಈ ಔಷಧಿನೇ ಆರಾಮಾಗ್ಬಿಟ್ಟಿದೆ ನನಗೆ.
ಹೌದಾ?
ನನಗೆ ಟ್ಯಾಬ್ಲೆಟ್ ಔಷಧಿನೇ ಬೀಳಿಲ್ಲ.
ಈಗ ಕೆಲವೊಬ್ಬರು ಡಾಕ್ಟ್ರು ಈ BP ಶುಗರಿಗೆ ಇವಕ್ಕೆಲ್ಲ ಕೊಟ್ಟಿರ್ತಾರೆ, ನೋವಿಗೆಲ್ಲ ಕೊಟ್ಟಿರ್ತಾರೆ.
ಹಾಂ, ಹೌದು. ಹ್ಞೂ
ಅವನ್ನ ಯಾವುದೂ ನಾವು ನಿಲ್ಸೋಕ್ಕೆ ಹೋಗೋದಿಲ್ಲ. ನಾವೇನು ಬರೀ ಒಂದು ಲೇಪ ಕೊಡ್ತೀವಿ. ಆಮೇಲೆ ಕಷಾಯ ತೊಳೆಯೋದಕ್ಕೊಂದು, ಆ ಗಾಯ ತೊಳೆಯೋದಕ್ಕೊಂದು ಕಷಾಯದ ಪೌಡ್ರ್ ಕೊಡ್ತೀವಿ.
ಹ್ಞೂ ಅಷ್ಟೇ.
ಇಷ್ಟೇ ಇರುತ್ತೆ ಸರ್ ನಮ್ಮದು. ಬೇರೆ ಇಂಗ್ಲೀಷ್ ಮೆಡಿಷನ್ ಆದರೂ ಬಳಸ್ಕೊಬೋದು, ಅವ್ರವ್ರ ಅನುಕೂಲ ಸರ್.
ಹ್ಞೂ
ಅವ್ರು ಯಾವುದಾದ್ರೂ ತೊಗೊಬೋದು.
ಅಲೋಪತಿಕ್ ಬೇಡ ಬೇಡ ಸರ್, ಇದು ನಾಟಿ ಔಷಧಿ ಇದೆಯಲ್ಲ ಸರ್, ನಂಬರ್ 1 ಸರ್.
ಹ್ಞೂ ಓಕೆ.
ನಾನು ಆಸೆನೇ ಬಿಟ್ಬಿಟ್ಟಿದ್ದೆ ಸರ್, ಪುನರ್ಜನ್ಮ ನನಗೆ ಇದು.
ಹೌದಾ?
ನಾನು ಆಸೆನೇ ಬಿಟ್ಟಿದ್ದೆ, ಪೂರ್ತಿ ಆರಾಮಾಗಿದೆ ಸರ್.
ಈಗ ನೋವೆಲ್ಲ ಕಮ್ಮಿ ಇದೆ ನಿಮಗೆ? ಓಕೆ.
ಮೊದಲು ಮೊದಲು ಒಂದನೇ ವಾರ ಬಂದಾಗ ನಡೆಯೋಕ್ಕೆ ತೊಂದರೆ ಆಗ್ತಾಯಿತ್ತು, ಆರಾಮಾಗ್ತಾ ಬಂದಂಗೆ ಆರಾಮ್ ನಡೀತೀನಿ ಈಗ.
ಹಾಂ.
ಮೆಡಿಸಿನ್ ಅವ್ರು ಯಾವುದಾದ್ರೂ ಯೂಸ್ ಮಾಡ್ಕೊಬೋದು, ಅವರ ಅನುಕೂಲ ಸರ್.
ಸ್ಪೀಡಾಗಿದೆ, ನಡಿಗೆ ಸ್ಪೀಡಾಗಿದೆ.
ನಾವು ಇಂಥದ್ದು ಬಿಡ್ರಿ, ಇಂಥದ್ದು ತೊಗೊಳ್ರಿ ಅಂತ ನಾವು ಯಾವುದೂ ಹೇಳಲ್ಲ.
ಹ್ಞೂ ಹ್ಞೂ. ನೀವು ಯಾವುದು ಕೊಡಲ್ಲ ನುಂಗೋದಕ್ಕೆ?
ನುಂಗು ನಾವು ಯಾವುದೂ ಕೊಡಲ್ಲ.
ಹ್ಞೂ
ಈಗ ಮಂಡ್ಯದಿಂದ ಬಂದಿರ್ತಾರೆ, ಅವರು ಮೊದಲಿಂದ ನೋಡಿರೋಂಥವ್ರು ಡಾಕ್ಟ್ರ್ ಇರ್ತಾರೆ, ಅವ್ರಿಗೆ ಹೇಳ್ಬಿಡ್ತೀವಿ ನೀವು ಅವ್ರ ಹತ್ರನೇ ತೊಗೊಳ್ರಿ.
ಹ್ಞೂ ಹ್ಞೂ
ಯಾಕಂದರೆ ನಾನೇನೋ ಕೊಟ್ಟರೆ ತಾನೇ ಅವ್ರು ಕೊಡೋಕ್ಕೆ ಇದಾಗೋದು.
ಹೌದು.
ನಾವು ಬರೀ ಗಾಯಕ್ಕೆ ಇದು ಕೊಡ್ತೀವಿ, ನೋವು ಇರುತ್ತೆ, ಇನ್ಫೆಕ್ಷನ್ ಇರುತ್ತೆ. ಡಾಕ್ಟ್ರುಗಳು ಎಷ್ಟೋ ಜನ ಡಾಕ್ಟ್ರುಗಳು ಕೊಡ್ತಾಯಿದ್ದಾರೆ ಸರ್.
ಓಕೆ.
ನನಗೆ ಸಕಲೇಶ್ಪುರ, ಹಾಸನ, ದಾವಣಗೆರೆ, ಕೆಲವು ಚಿತ್ರದುರ್ಗದಲ್ಲಿ ಕೆಲವೊಂದು ಕಡೆ ಎಲ್ಲ ನನ್ನ ಮೆಡಿಷನ್ ನಾನು ಕೊಡ್ತೀನಿ ಸರ್.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಈ ಥರ ಆಗಿದೆ ಸರ್, ಈ ಥರ ಮಾಡಿಕೊಡ್ರಿ, ಇಂಜೆಕ್ಷನು ಮಾತ್ರೆ ಕೊಡಿರಿ, ಅವರೇ ಇಂಜೆಕ್ಷನ್ ಮಾತ್ರೆ ಎಲ್ಲ ಕೊಡ್ತಾಯಿದ್ದಾರೆ ಸರ್.
ಕೊಡ್ತಾರೆ. ಈಗ ಇಲ್ಲಿ ಬಂದರೆ ಇಷ್ಟೊಂದು ಜನ ಕೂತ್ಕೊಂಡಿದ್ದಾರೆ, ನಿಮ್ಗೆ ವೆಯ್ಟಿಂಗಲ್ಲಿದ್ದಾರೆ. ಬಹುಶಃ ಅವ್ರ ಸಮಯವನ್ನು ನಾವು ಸ್ವಲ್ಪ ತಗೊಂಡು ವಿಡಿಯೋನ ಮಾಡ್ತಾ ಇದ್ದೀವಿ. ಸೊ ಈ ಬೆಳಗ್ಗಿಂದ ಸಂಜೆವರೆಗೆ ನೀವು ಇಲ್ಲಿ ಸಿಗ್ತೀರಾ ಹೇಗೆ?
ಸರ್, ನಾನು ಜನಗಳು ನೋಡ್ಕೊಂಡು ಟೈಮಿಂಗ್ಸ್ ಕೊಡ್ತೀನಿ ಸರ್.
ಓಕೆ.
ಆಮೇಲೆ ನಾನು ಔಷಧಿ ಮಾಡ್ಕೊಳ್ಳೋದ್ರ ಮೇಲೆ ಟೈಮಿಂಗ್ಸ್ ಕೊಡ್ತೀನಿ ಸರ್.
ಹಾಂ ಹಾಂ
ಕೆಲವೊಂದು ಸತಿ ಬೆಳಗಿನ ಜಾವ 4 ಗಂಟೆಯಿಂದ ಹಿಡಿದು ಮಧ್ಯಾಹ್ನ 2 ಗಂಟೆ 3 ಗಂಟೆವರೆಗೂ ಇರ್ತೀನಿ ಸರ್.
ಹಾಂ ಓಕೆ.
ಬೆಳಗ್ಗೆನೇ ಸ್ಟಾರ್ಟ್ ಮಾಡಿಬಿಡ್ತೀನಿ ನಾನು.
ಹಾಂ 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 ಹೌದು ಹೌದು.
ಯಾಕಂದರೆ ಬೆಂಗಳೂರು ಏರಿಯಾದಲ್ಲಿ ಟ್ರಾಫಿಕ್ ಜಾಸ್ತಿ, ಪೇಷಂಟುಗಳನ್ನ ಕರ್ಕೊಂಬರೋಕ್ಕೆ ಹಿಂಸೆ ಅನಿಸ್ಬಾರ್ದು.
Correct correct correct
ಫ್ರೀಯಾಗಿ ಬರಬೇಕು, ಫ್ರೀಯಾಗಿ ಮನೆ ಸೇರ್ಕೊಂಬಿಡ್ಬೇಕು ಅವ್ರು.
correct correct correct. ಹಾಂ ಹಾಂ ಹಾಂ
ಈಗ ಟ್ರಾಫಿಕಲ್ಲಿ ಅವ್ರನ್ನ ಕರ್ಕೊಂಬರೋದು
ಹೌದು.
ಹಾಂ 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 ಹೌದು.
ಸಿಗೋದೇ ಒಂದಿನ ರಜೆ. ಇಲ್ಲಿನ ವಾತಾವರಣ ನನಗೆ ಗೊತ್ತು.
ಹ್ಞೂ
ಒಂದಿನ ರಜದಲ್ಲಿ ಅವರೆಲ್ಲ ಓಡಾಡಬೇಕು, ಅವೆಲ್ಲ ಇರ್ತವೆ. ಅದರಿಂದ ನಾವು 4 ಗಂಟೆಗೆ ಸ್ಟಾರ್ಟ್ ಮಾಡಿಬಿಟ್ರೆ ಅವ್ರು ಆರಾಮಾಗಿ 6 ಗಂಟೆ 7 ಗಂಟೆ ಅಷ್ಟಕ್ಕೆ ಮನೆಗೆ ಸೇರ್.
ಹ್ಞೂ ಹ್ಞೂ
ಈ ಒಂದೇ ಕಾಲಿಗೆ ಅಪ್ರಾಕ್ಸಿಮೇಟ್ಲಿ ಒಂದು 25 to 28 times ಆಗಿದೆ ಆಪ್ರೇಷನ್.
ಆಪ್ರೇಷನ್ನು.
ಹೌದು.
ಮೈ ಗಾಡ್.
ಈ ಇಲ್ಲಿಂದ ಫ್ಲ್ಯಾಪ್ ತೆಗೆದು ಹಾಕೋದು ನೋಡಿ, ಕಾಣ್ಬೋದು ಅದು.
ಹಾಂ ಹಾಂ
ನೋಡಿ
ಆ ಕೆಳಗಡೆ ಹೀಲಲ್ಲಿ
ಹಾಂ
ಕಾಲೆಲ್ಲ ನಾನು ನೀರೇ ಹಾಕೋದಿಲ್ಲ.
ಹಾಂ
ಫಸ್ಟು ನನಗೆ ಇದಾಗಿದ್ದು ಇಲ್ಲಿ ಗ್ಯಾಂಗ್ರಿನ್ ಆಗಿಲ್ಲ, ನಿಯರ್ ಬೈ ಹೋಗಿ ಟೆಂಡನ್ಸ್ ಎಲ್ಲ ಕಾಣ್ತಾ ಇತ್ತು.
ಓಕೆ. ಹಾಂ
ಇಲ್ಲಿ ವೈಟ್ ಪ್ಯಾಚಸ್ ಅಂತ ಕಾಣುತ್ತೆ ಬೋನ್ ಮೇಲೆ, ಅದೆಲ್ಲ ಕಾಣ್ತಾ ಇತ್ತು.
ಹಾಂ ಓಕೆ ಓಕೆ.
ಸೊ ಅದಕ್ಕೆ ಫಸ್ಟ್ ಸರ್ಜರಿ ಇಲ್ಲಿಂದ ಸ್ಕಿನ್ ತೆಗೆದು ಹಾಕಿದ್ರು ಇದಕ್ಕೆ.
ಹಾಂ ಓಕೆ.
ಅದಾದ ನಂತರ ಇಲ್ಲಿ ಕಾಣ್ಬೋದು ನೀವು.
ಓ ಮೈ. ಹಾಂ ಹಾಂ
ಇದು ಡಾಕ್ಟ್ರ್ ಏನು ಮಾಡಿದ್ರು, ಡಬಲ್ ಲೇಯರ್ ಹಾಕಿದ್ರು. ಇಲ್ಲಿ ಫ್ಲ್ಯಾಪ್ ತೆಗೆದು ಇಲ್ಲಿ ಹಾಕಿದ್ರು, ಡಬಲ್ ಲೇಯರ್ ಹಾಕಿದ್ರು.
ಹಾಂ ಹಾಂ
ಒಂದು ಸಕ್ಸಸ್ ಆಗಿಲ್ಲ ಅಂದರೆ ಇನ್ನೊಂದು ಆಗ್ಬೋದು ಅಂದ್ಬಿಟ್ಟು ಅದು ಎರಡು ಸಕ್ಸಸ್ ಆಯಿತು.
ಓಕೆ
ನನಗೆ ಕಾಲು ಒಂಥರ ಹಿಂಗೆ ಹಿಡಿಯೋಕ್ಕಾಗೋದಿಲ್ಲ, ವಾಲುತ್ತೆ,
ಓಕೆ ಓಕೆ. ನಡೆಯುವಾಗ ವಾಲುತ್ತಾ?
ನಡೆಯೋಕ್ಕೆ ವಾಲುತ್ತೆ ನನಗೆ.
ಈಗ ಏನಾಗಿದೆ ಇಲ್ಲಿ ಅಲ್ಲಿ ಅಲ್ಲಿ?
ಈಗ ಇಲ್ಲಿ ಇನ್ನೊಂದು ಕಾಣ್ಬೋದು, ಇಲ್ಲಿಂದ ಇಲ್ಲಿವರೆಗೂ ಓಪನ್ ಆಗಿತ್ತು, ಫೋಟೋ ಇದೆ.
ಹಾಂ ಓಹೋ ಹೋ.
ಇಲ್ಲಿಂದ ಇಲ್ಲಿವರೆಗೂ ಓಪನ್ ಆಗಿತ್ತು.
ಹಾಂ
ಅದು ಎಲ್ಲ ಸರ್ಜರಿ ಆಗಿ ಕ್ಲೋಸ್ ಆಗಿ ಇನ್ನೊಂದು ಸ್ವಲ್ಪ ಇದೆ ಅಷ್ಟೆ.
ಹಾಂ ಹಾಂ. ಅದು ಇಲ್ಲಿ ಮಂಜಣ್ಣ ಅವರು ನಿಮಗೆ.
ಹಾಂ, ಮಂಜಣ್ಣವರು, ನಾನು ದುರ್ಗಕ್ಕೆ ಹೋಗೋಕೆ ರೆಡಿಯಾಗಿದ್ದೆ, ನೈಟ್ ಡ್ಯೂಟಿ ಇದ್ದೆ.
ಹಾಂ ಹಾಂ ಹಾಂ
ಸಂಡೇ ಮಂಡೇ ರಿಲೀವ್ ಆದಮೇಲೆ ಹೋಗ್ಲಿಕ್ಕೆ ರೆಡಿಯಾಗಿದ್ದೆ.
ಓಕೆ.
ಫೋನ್ ಮಾಡಿದ್ಮೇಲೆ ಹಿಂಗೆ RR ನಗರಕ್ಕೆ ಬರ್ತೀವಿ ಅಂದರು.
ಹಾಂ ಹಾಂ.
ಇದು ಫೋರ್ತ್ ಟೈಮ್ ನಾನು ಡ್ರೆಸ್ಸಿಂಗ್ ಮಾಡಿಸ್ತಾ ಇರೋದಷ್ಟೆ.
ಈಗ ಇವ್ರದ್ದು ಮುಗೀತಾ ಮಂಜಣ್ಣ ಅವರೇ?
ಒಂದು 50%
ಸರ್, ಇನ್ನೊಂದು
ಹ್ಞೂ
ಇವರು ಬರೋದ್ರಲ್ಲಿ ಹೆಚ್ಚು ಕಡಿಮೆ ಮಾಡಿದ್ದಾರೆ.
ಹೆಚ್ಚು ಕಡಿಮೆ ಆಗ್ತಾಯಿದೆ.
ಇಷ್ಟೊತ್ತಿಗಾಗಲೇ ಮುಗಿಬೇಕಾಯಿತು, ತಪ್ಪು ಅವ್ರದ್ದೇ.
ಹಾಂ ಹಾಂ
ಯಾಕಂದರೆ
ನಿಜ ಒಪ್ಕೊತೀನಿ ನಾನು,
ನಾನು ಹೇಳಿದ್ದೆ ಇಷ್ಟು ದಿನದಲ್ಲಿ ನಿಮ್ಮದು ಮುಗೀತಿದೆ ಅಂತ ಹೇಳಿದ್ದೆ ನಾನು.
ಹ್ಞೂ ಹ್ಞೂ
ಆದರೆ 2-3 ಟೈಮ್ ಮಿಸ್ ಮಾಡ್ಕೊಂಡಿದ್ದಾರೆ.
ಮಿಸ್ ಮಾಡಿದ್ರು, ಯಾಕಂದರೆ
ಇನ್ನೊಂದು 3 ವಾರ ಬರಬೇಕಾಗುತ್ತೆ. ನಾನು ಯಾಕೆ ಚಿತ್ರದುರ್ಗದಿಂದ ಇಲ್ಲಿಗೆ ಬರ್ತಿದ್ದೀನಿ ಅಂದರೆ, ಮೊದಲು ಪೇಷಂಟುಗಳು ಅಲ್ಲಿಗೆ ಬರ್ತಾಯಿದ್ರು,
ಗುಣ ಆಗಿರೋದು.
ಹ್ಞೂ
ಎಲ್ಲಿಗೆ ಚಿತ್ರದುರ್ಗಕ್ಕೂ ಬರ್ತಿದ್ರು.
ಹ್ಞೂ
ಆಮೇಲೆ ಕೆಲವೊಂದು ಬೆಡ್ ಪೇಷಂಟುಗಳು ಎದ್ದು ಓಡಾಡೋಕ್ಕೆ ಆಗದಿರೋಂಥವ್ರಿಗೆ ನಾನು ನೈಟ್ ಬಂದು ಚಿತ್ರದುರ್ಗದಿಂದ ನೈಟು ಬೆಂಗಳೂರಿಗೆ ಬಂದು ಬೆಂಗಳೂರಲ್ಲಿ 1 ಗಂಟೆ 2 ಗಂಟೆ ಇಳ್ಕೊಂಡು ಅವ್ರು ನನ್ನನ್ನೆಲ್ಲ ಪಿಕಪ್ ಮಾಡಿಕೊಂಡು ಅವ್ರ ಮನೆಗಳಿಗೆ ಕರ್ಕೊಂಡೋಗಿ ಬ್ಯಾಂಡೇಜ್ ಮಾಡಿ ಮತ್ತೆ ವಾಪಸ್ ಹೋಗ್ತಿದ್ದೆ ಸರ್ ನಾನು.
ಹ್ಞೂ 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 ಓಕೆ ಓಕೆ.
ಯಾಕೆ ಅಂದರೆ ಪೇಷಂಟ್ನ ಒಂದು ಸತಿ ಕರ್ಕೊಂಬರ್ತಾರೆ, ಎರಡು ಸತಿ ಕರ್ಕೊಂಬರ್ತಾರೆ, ಮೂರು ಸತಿಗಾಗಲೇ ಸುಸ್ತಾಗ್ಬಿಡ್ತಾರೆ.
ಹೌದು.
ಇವರಾದ್ರೂ ಅಷ್ಟೇ ನೋಡಿ, ಇಲ್ಲಿಗೆ ಬರೋದಕ್ಕೆ ಇವರು ಕರೆಕ್ಟಾಗಿ ಬರ್ತಿಲ್ಲ, ಇನ್ನು ನನ್ನ ಹತ್ರಕ್ಕೆ ಬರ್ತಾರಾ?
ಹ್ಞೂ ಹ್ಞೂ ಹಾಂ ಸರಿ.
ದುರ್ಗಕ್ಕೆ ದಿನ ಬಿಟ್ಟು ದಿನ ಹೋಗ್ಬೇಕು ಅಂದರೆ ಆಗ್ತಾ ಇರಲಿಲ್ಲ.
ಬರೋಕ್ಕಾಗಲ್ಲ. ಅದರಿಂದ ಇಲ್ಲ ಆಯುರ್ಲೋಕ ಆಯುರ್ವೇದಿಕ್ ಸೆಂಟ್ರಲ್ಲಿ ನಮ್ಮ ಪ್ರತಿ ಭಾನುವಾರ ಬೆಳಗ್ಗೆ ಪೇಷಂಟುಗಳು ನೋಡಿಕೊಂಡು ಬೆಳಗ್ಗೆ 4ರಿಂದ ಮಧ್ಯಾಹ್ನ 2 ಗಂಟೆ 1 ಗಂಟೆವರೆಗೂ ನಾನು ಇಲ್ಲಿರ್ತೀನಿ.
ಹ್ಞೂ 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 ಯಾರು ಬೇಕಾದರೂ ಬರ್ಬೋದು.
ಈ ಥರ ಸಮಸ್ಯೆಯಲ್ಲಿರೋಂಥವ್ರು ನನ್ನ ನಂಬರ್ಗೆ ಫೋನ್ ಮಾಡ್ಕೊಂಡು ಬರ್ಬೋದು.
ಹ್ಞೂ
ಯಾಕಂದರೆ ಪ್ರತಿ ಸತಿ ಚಿತ್ರದುರ್ಗಕ್ಕೆ ಬರೋಕ್ಕಾಗಲ್ಲ ಸರ್. ನಮ್ಮ ಏರಿಯಾದಲ್ಲಿರೋರೆಲ್ಲ ಚಿತ್ರದುರ್ಗಕ್ಕೆ ಬರ್ತಾರೆ. ಈ ಕಡೆ ಕೋಲಾರ, ಮಂಡ್ಯ, ಮದ್ದೂರು, ಮೈಸೂರು ಅವರೆಲ್ಲ ಇಲ್ಲಿಗೆ ಬರ್ತಾರೆ ಸರ್.
ಹ್ಞೂ ಹ್ಞೂ
ಚಿಕ್ಕಬಳ್ಳಾಪುರ, ದೊಡ್ಡಬಳ್ಳಾಪುರ, ಇಲ್ಲಿಗೆ ಹತ್ರ ಆಗೋರು ಇಲ್ಲಿಗೆ ಬರ್ತಾರೆ. ನನಗೆ ಹತ್ರ, ನನ್ನ ಜಾಗಕ್ಕೆ, ನಮ್ಮ ಮನೆಗೆ ಹತ್ರ ಆಗೋರು ಅಲ್ಲಿಗೆ ಬರ್ತಾರೆ ಸರ್.
ಅಲ್ಲಿಗೆ ಬರ್ತಾರೆ. ಓಕೆ.
ಚಿತ್ರದುರ್ಗಕ್ಕೆ ಹತ್ರ ಆಗೋರು ಚಿತ್ರದುರ್ಗಕ್ಕೆ ಬರ್ತಾರೆ.
ಹ್ಞೂ ಹ್ಞೂ ಓಕೆ.
ಅವ್ರವ್ರು ಇದು ಸರ್, ಇಲ್ಲಿಗೆ ಬರ್ರಿ ಅಲ್ಲಿಗೆ ಬರ್ರಿ ಅಂತ ನಾನು ಏನು ಹೇಳಲ್ಲ. ಅವ್ರು ಎಲ್ಲಿಗೆ ಬೇಕಾದ್ರೆ ಬರ್ಬೋದು. ಎಲ್ಲ ಕಡೆನೂ ಅದೇ ಔಷಧಿನೇ. ಇಲ್ಲಮ್ಮ, ಅಲ್ಲಿ ಮಂಗಳವಾರದಿಂದ ಶುಕ್ರವಾರದವರೆಗೆ ಇರ್ತೀನಿ. ಮಂಗಳವಾರದಿಂದ ಶುಕ್ರವಾರದವರೆಗೆ ಇರ್ತೀನಿ. ಎಲ್ಲ ಕಡೆನೂ ಅದೇ ಔಷಧಿನೇ. ಇದು
ಮಂಜಣ್ಣ ಅವ್ರ ಹತ್ರ ಇದು ಆಗಲೇ ಇಲ್ಲ ಅನ್ನೋ ಕೇಸ್ ಏನಾದರೂ ಇತ್ತಾ, ಅಥವಾ ಬಂದಿರೋ ಎಲ್ಲರಿಗೂ ಕೂಡ ಕ್ಯೂರ್ ಆಗಿದೆಯಾ?
ಕರೆಕ್ಟಾಗಿ ಬಂದು ನಮ್ಮ ಹತ್ರ ಔಷಧಿ ತೊಗೊಂಡಿರೋರು, ಆಮೇಲೆ ಕರೆಕ್ಟಾಗಿ ನಾವು ಹೇಳ್ದಂಗೆ ಕೇಳಿರೋರು ಎಲ್ಲರೂ ವಾಸಿಯಾಗಿದ್ದಾರೆ ಸರ್.
ಹಾಂ,
ನಾವು 15 ದಿವ್ಸಕ್ಕೆ ಬಂದರೆ ತಿಂಗ್ಳಿಗೆ ಬರ್ತಾರೆ, ವಾರಕ್ಕೆ ಬಂದರೆ 15 ದಿವ್ಸಕ್ಕೆ ಬರ್ತಾರೆ. ಅಂಥವ್ರು ಸಮಸ್ಯೆ ಆಗಿದ್ದಾವೆ ಸರ್.
ಓಕೆ.
ನಾವು ಹೇಳ್ದಂಗೆ ಕೇಳಬೇಕು. ಆಮೇಲೆ ನಾವು ಕೊಟ್ಟಿರ್ತೀವಿ, ಕೊಟ್ಟಿರೋದನ್ನ ಒಂದು 2ರಿಂದ 3 ತಿಂಗಳಾದರೂ ಉಪಯೋಗಿಸ್ಬೇಕು. 2ರಿಂದ 3 ತಿಂಗಳಾದರೂ ಉಪಯೋಗಿಸಿದ್ರೆ, ಯಾಕಂದರೆ ನಾವು ಇದೆಲ್ಲ ಚಳಿ ಜ್ವರ ಅಲ್ಲ ಸರ್, ಚಳಿ ಜ್ವರ ಮತ್ತೊಂದೇನೋ ಕಾಯಿಲೆ ಅಲ್ಲ, ಮಾತ್ರೆ ತೊಗೊಂಡ್ರೆ ಹೋಗೋದಕ್ಕೆ.
ಹ್ಞೂ ಹ್ಞೂ
ಇದನ್ನು ಕ್ಲೀನ್ ಮಾಡ್ಕೊಬೇಕು, ಔಷಧಿ ಹಾಕಿ ಪ್ಯಾಕ್ ಮಾಡ್ಕೊಬೇಕು, ಡೈಲಿ ಡೈಲಿ ವಾಶ್ ಮಾಡ್ಕೊಬೇಕು.
ಹೌದು
ನಾವೆಷ್ಟು ಚೆನ್ನಾಗಿ ಅದನ್ನು ಕ್ಲೀನ್ ಮಾಡ್ಕೊತೀವೋ ಅಷ್ಟು ಚೆನ್ನಾಗಿ ಬೆಳವಣಿಗೆ ಬರ್ತದೆ ಸರ್.
ಹೌದು ಹೌದು. ಹ್ಞೂ
ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ, ಇವತ್ತು ಮಾಡ್ಕೊಂಡವ್ರು ಇನ್ನೊಂದು 4 ದಿವಸ 5 ದಿವಸ ಆದರೂ ಮಾಡ್ಕೊಳ್ಳಲ್ಲ. ಇಲ್ಲೂ ಅದೇ, ಹಾಸ್ಪಿಟ್ಲಲ್ಲೂ ಅದೇ, ಎಲ್ಲ ಕಡೆನೂ ಹಂಗೆ ಮಾಡ್ತಾರೆ. ಅವರೆಲ್ಲೂ ವಾಸಿ ಆಗಲ್ಲ ಸರ್.
ಹ್ಞೂ ಹ್ಞೂ
ನನ್ನ ಹತ್ರನೂ ವಾಸಿ ಆಗಲ್ಲ, ಹಾಸ್ಪಿಟ್ಲಲ್ಲೂ ವಾಸಿ ಆಗಲ್ಲ. ಎಷ್ಟು ಚೆನ್ನಾಗಿ ಅವರು ಗಾಯನ ಕ್ಲೀನ್ ಇಟ್ಕೊತಾರೋ ಅಷ್ಟು ಬೇಗ ಅವರಿಗೆ ವಾಸಿ ಆಗುತ್ತೆ.
ಹ್ಞೂ ಅಂತೂ ಒಂದಂತೂ ಸತ್ಯ, ನೀವು ಹೇಳ್ದಂಗೆ ಫಾಲೋ ಮಾಡ್ರೆ ಹಾಸ್ಪಿಟ್ಲಲ್ಲಿ ವಾಸಿ ಆಗೋದಿಲ್ಲ ಅಂದಿದ್ದೆಲ್ಲ ನಿಮ್ಮ ಹತ್ರ ವಾಸಿ ಆಗಿದೆ.
ಆಗಿದೆ ಸರ್.
ಓಕೆ. ಎಷ್ಟು ಪೇಷಂಟ್ಗಳಿಗೆ ನೀವು ಇಷ್ಟರೊಳಗಡೆ ಟ್ರೀಟ್ಮೆಂಟ್ ಕೊಟ್ಟಿರ್ಬೋದು?
ಸರ್, ನಾನು ಒಂದು 10 ವರ್ಷದಿಂದ, 8-10 ವರ್ಷದಿಂದ ಮಾಡಿದ್ದೀನಿ ಸರ್.
ಹಾಂ.
ನಾನು ಮೊದಲೊಂದು 4-5 ವರ್ಷ ನಾನೇನು ಬರ್ಕೊಂಡಿಲ್ಲ.
ಹ್ಞೂ ಹ್ಞೂ
ಆಮೇಲೆ ಒಬ್ಬ ಈಗ ಒಂದು 5-6 ವರ್ಷದಿಂದ ಈ ಕಡೆ ಬರ್ಕೊಂಡು ಬರ್ತಾಯಿದ್ದೀನಿ.
ಹಾಂ ಹಾಂ.
ಕಡಿಮೆ ಅಂದರೆ ಒಂದು 3,000-4,000 ಜನ ವಾಸಿಯಾಗಿದ್ದಾರೆ ಸರ್.
ಸರ್, ಈಗ ನಿಮ್ಮ ನಂಬರನ್ನು ನಾವು ಡಿಸ್ಪ್ಲೇ ಮಾಡ್ಬೋದಾ? ನಿಮ್ಮ ನಂಬರು ಮತ್ತು ಇಲ್ಲಿಯ ಅಡ್ರೆಸ್ಸನ್ನು ನಾನು ಕೊಡಬೇಕು ಅಂತ ಅನ್ಕೊಂತೀನಿ. ಯಾಕಂದರೆ ಸುಮಾರು ಜನರಿಗೆ ಇದು ಹೆಲ್ಪ್ಫುಲ್ ಆಗ್ಬೋದು. ಕೇವಲ ಬೆಂಗಳೂರು ಮಾತ್ರ ಅಂತಲ್ಲ.
ಆಗುತ್ತೆ ಸರ್, ಆಗುತ್ತೆ
ಸೊ ನೀವು ಯಾವುದೇ ಊರಿನವರಾಗಿದ್ದರೂ ಒಂದು ಸಲ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಯಾಕಂದರೆ ಇಷ್ಟು ರಿಸಲ್ಟ್ ಇದೆ ಅಂತ ಹೇಳಿದ್ರೆ ನಾವು ಯಾಕೆ ಒಂದು ಸಲ ಟ್ರೈ ಮಾಡಬಾರ್ದು ಅಂತ ಸುಮಾರು ಜನ ಅನ್ಕೋಬಹುದು.
ನೋಡಿ. ನಮ್ಗೊಂದು ತಿಂಗಳಲ್ಲಿ
ಇಲ್ಲೇ ಇದ್ದಾರೆ, ಹೌದು, ಇವರೇ ಹೇಳ್ತಾರೆ
75% ಗುಣ ಆಗಿದೆ.
ಗುಣ ಆಗಿದೆ. ಓಕೆ.
ಆದರೆ ಅವರು ಪಥ್ಯ ಹೇಳಿದ ಮಾತ್ರ ಕಡ್ಡಾಯವಾಗಿ ಪಾಲಿಸಿದ್ರೆ ನಮಗೆ ಕಾಯ, ನಮ್ಮ ಆರೋಗ್ಯ ಕಂಪ್ಲೀಟಾಗಿ ಸುಧಾರಣೆ ಆಗುತ್ತೆ.
ಹಾಂ ಹಾಂ. ಎಸ್.
ಸರ್, ನಾನು ತೋಟದಲ್ಲಿ ಓಡಾಡ್ಬೇಕಾದ್ರೆ ಒಂದು ಕಡ್ಡಿ ಹೊಡೀತು. ಕಡ್ಡಿ ಹೊಡಿತಿದ್ದಂಗೆ ಒಂಥರ ಸೆಪ್ಟಿಕ್ ಆದಂಗೆ ಆಯಿತು.
ಸೆಪ್ಟಿಕ್ ಆಗಿ ಕೀವಾಯಿತು. ಆಸ್ಪತ್ರೆಗೆ ತೋರಿಸಿದ್ವಿ.
ಹ್ಞೂ.
ತೋರಿಸಿದ್ರೆ ಮೆಡಿಸಿನ್ ಕೊಟ್ಟರು, ಒಂದು 20 ದಿವಸ ಕಮ್ಮಿ ಆಗಲಿಲ್ಲ, ಜಾಸ್ತಿ ಆಗ್ಬಿಡ್ತು.
ಹಾಂ.
ಕೀವಾಗಿ ಓಪನ್ ಆಗೋಕೆ ಸ್ಟಾರ್ಟ್ ಆಯಿತು.
ಬೆರಳ ಅದು ಮೇನ್ ಬೆರಳ ಎಲ್ಲಿ
ಹಾಂ, ಮೇನ್ ಬೆರಳು
ಹೆಬ್ಬೆಟ್ಟು
ತೋರಿಸಿ ತೋರಿಸಿ.
ಹೆಬ್ಬೆರಟು.
ಓಹೋ ಹೋ ಹೋ ಹೋ.
ಫುಲ್ ತಿಳ್ಕೊಂಬ
ಹಾಂ ಹಾಂ ಹಾಂ
ಗಾಯ
ಆಮೇಲೆ ಆಪ್ರೇಷನ್ ಮಾಡಬೇಕು ಅಂದರು.
ಹಾಂ.
ಆಪ್ರೇಷನ್ ಮಾಡಿಸಿದ್ವಿ.
ಓಕೆ.
ಮಾಡಿಸಿದ್ರು ಕಮ್ಮಿ ಆಗಲಿಲ್ಲ, ಇನ್ನೂ ಜಾಸ್ತಿ ಆಯಿತು. ಗ್ಯಾಂಗ್ರಿನ್ ಆಗಿದೆ, ಜಾಸ್ತಿ ಕಟ್ ಮಾಡಬೇಕು ಅಂತ ಹೇಳಿದ್ರು. ತಿರ್ಗಾ ಆಮೇಲೆ ಆಸ್ಪತ್ರೆಯಿಂದ ನಾವು ಡಿಸ್ಚಾರ್ಜ್ ಮಾಡಿಸ್ಕೊಂಬಂದು ಮಂಜುನಾಥ ಅಣ್ಣವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ವಿ. ಕಾಂಟ್ಯಾಕ್ಟ್ ಮಾಡಿ 4 ವಾರಕ್ಕೆ ಕ್ಲಿಯರ್ ಆಯಿತು.
4 ವಾರ ಕ್ಲಿಯರ್ ಆಯ್ತು.
4 ವಾರಕ್ಕೆ ಕ್ಲಿಯರ್ ಆಯಿತು. ಭಯಂಕರ ಆಪ್ರೇಷನ್ ಮಾಡಿದರು
ನೀವು ಕರ್ಕೊಬಂದಿದ್ದೀರಾ?
ನಾವು ಅವ್ರ ಸ್ನೇಹಿತರು ನೋಡೋಕೆ ಬಂದಿದ್ದು, ನೋಡ್ಬಿಟ್ಟು ತಲೆ ಸುತ್ತ ಬಂದ್ಬಿಡ್ತು.
ಹಾಂ
ಫುಲ್ಲ ಗಾಯ ನೋಡಿದರೆ ವಿಚಿತ್ರವಾಗಿತ್ತು. ಇನ್ನು ಹೋಗಲ್ಲ ಅಂದ್ಬಿಟ್ಟು ನೊಕ್ಕತ್ತು ಇದಾಯಿತು ಇದಾಯಿತು.
ಹಾಂ
ಏನು ಗೊತ್ತಾ, ಫುಲ್ ಕಾಲೇ ಕಾಣಿಸ್ತಾ ಇರಲಿಲ್ಲ, ಫುಲ್ ಗಾಯನೇ ಇತ್ತು.
ಹಾಂ.
ನಾನು ಹೆಂಗಪ್ಪ ಇನ್ನು ಹೆಂಗೋ ಹೋಯ್ತು ಕಾಲು ಅಂದ್ಕೊಂಡು ಸುಮ್ಮನೆ ಆಗ್ಬಿಟ್ಟೆ. ಹಂಗಾಗಿದ್ಮ್ಯಾಕೆ ತಿರ್ಗಾ ನೋಡಿ ನಾವೆಲ್ಲ ಜೀವ ಕೊಟ್ಟಿರೋ ಮಂಜುನಾಥ ಸರು ಅವರೇ ಜೀವ ಅಂತ ತಿಳ್ಕೊಂಬ ಹೋಯ್ತು ಕಾಲು ಅಂತ ಹೇಳ್ತೀವಿ.
ಈಗ ಮರು ಜೀವ ಅದಕ್ಕೆ. ಓಕೆ.
ಅವ್ರ ಜೀವನ ಮಾಡಿದರೆ, JCB operate ಮಾಡಿದರೆ ಜೀವನ.
ಹಾಂ ಹಾಂ
ಸಣ್ಣ ಮಕ್ಕಳು ಏನು ಕಾಲಿಲ್ಲ ಅಂದರೆ ಏನು ಮಾಡೋಕ್ಕಾಗುತ್ತೆ ಇವತ್ತಿನ ಪರಿಸ್ಥಿತಿಯಲ್ಲಿ?
ಹಾಂ ಹಾಂ ಹಾಂ.
ಹಂಗಾಗಿ ಮಂಜುನಾಥ ಸರ್ ದೇವರು ಅಂತ ಅಂದ್ಕೊಂಡು ಇದು ಮಾಡಿ ಹುಷಾರಾಯಿತು.
ನೋಡಿ, ಆಪ್ರೇಷನ್ ಮಾಡಿ ಈ ಥರ ಮಾಡಿದರು.
ನಿಮ್ಮ ನಂಬರನ್ನು ಕೊಡ್ಬೋದಲ್ವಾ?
ಕೊಡ್ಬೋದು ಸರ್.
ಎಸ್ ಎಸ್ ಎಸ್, ಖಂಡಿತ. ನೋಡಿ, ನಾನು ಇಲ್ಲಿ ಸುಮಾರು ಜನರನ್ನ ನೋಡಿದೆ. ಅಂದರೆ ಒಬ್ಬೊಬ್ಬರ ಗ್ಯಾಂಗ್ರಿನ್ ಒಂದೊಂದು ಥರ ಕಾಣಿಸ್ತಾ ಇತ್ತು. ಕೆಲವೊಬ್ಬರ ಕಾಲು ತುಂಬ ದಪ್ಪ ಆಗಿತ್ತು, ಕೆಲವೊಬ್ಬರದ್ದು ಈಗಷ್ಟೇ ಪ್ರಾರಂಭ ಆಗಿತ್ತು, ಕೆಲವೊಬ್ರು ಎರಡು ಕಾಲುಗಳಲ್ಲೂ ಕೂಡ ಆ ಥರ ಆಗಿರೋದನ್ನ ನೋಡಿದೆ, ನಡ್ಕೊಂಡು ಹೋಗ್ತಾ ಇದ್ರು ಹೊರಗಡೆ.
ಹೌದು, ಹುಳುಗಳು ಬಿದ್ದಿರ್ತವೆ.
ಎಸ್, ಹಾಂ ಹಾಂ ಹಾಂ
ಹುಳ ಕೂಡ ಬಿದ್ದಿದ್ರು ಕೂಡ ನಮ್ಮ ಔಷಧಿಯಲ್ಲಿ ಒಂದಿನ ಎರಡು ದಿನದಲ್ಲಿ ಒಂದು ಹುಳ ಇರೋದಿಲ್ಲ ಸರ್, ಅನ್ಸುತ್ತೆ.
ಹಾಂ. ಓಹೋ ಹೋ ಹೋ. ಈಗ ತುಂಬ ವಾಸನೆ ಬರ್ತಾ ಇದ್ರೆ?
ಒಂದು 10ರಿಂದ 15 ದಿವಸದಲ್ಲಿ ಸ್ವಲ್ಪನೂ ವಾಸನೆ ಇರಲ್ಲ, ಹಂಗೆ ಕಡಿಮೆ ಆಗುತ್ತೆ.
ಓಕೆ, ಹಾಂ ಹಾಂ ಹಾಂ.
ಅವರು ಜೊತೇಲಿ ಕೂತ್ಕೊಂಡು ಊಟ ಮಾಡ್ಬೋದು. ಹಾಂ, ಸ್ಮೆಲ್ಲೇ ಬರೋದಿಲ್ಲ.
ಓಕೆ, ಹಾಂ ಹಾಂ.
ಕೇಳ್ರಿ ಇವ್ರನ್ನ,
ಹೌದು.
ಓಕೆ ಓಕೆ.
ತಗೊಂಡಿರೋರು ಇಲ್ಲಿದ್ದೀರ.
ನೋವು ಕಮ್ಮಿ ಆಗುತ್ತೆ, ಸ್ಮೆಲ್ಲು ಹೋಗುತ್ತೆ, ಹುಳ ಬಿದ್ದಿದ್ರೆ ಅದು ಕೂಡ ಹೋಗುತ್ತೆ.
ಹೌದು.
ಸೊ ಕಾಲೇನಾದ್ರೂ ಕಟ್ ಮಾಡ್ಬೇಕಂದ್ರೆ ಅದು ಕೂಡ.
ಅಂದರೆ ಕಟ್ ಮಾಡಬೇಕಂದ್ರೆ ಲಾಸ್ಟ್ ಸ್ಟೇಜಿಗೆ ಕಾಲೆಲ್ಲ ಪೂರ್ತಿ ಕೊಳ್ತು ಕೆಲವೊಂದು ಇರ್ತವೆ ಸರ್ ಪೂರ್ತಿ.
ಹಾಂ ಹಾಂ. ಓಕೆ. ಹಾಂ ಹಾಂ ಹಾಂ.
ಈಗ ನೋಡಿ, ಕಾಲು ಪೂರ್ತಿ ಕೊಳ್ತು ನರಗಳೆಲ್ಲ ಕಪ್ಪಗಾಗ್ಬಿಟ್ಟಿರ್ತೈತೆ, ಮಾಂಸ ಕಪ್ಪಗಾಗಿರ್ತೈತೆ.
ಹ್ಞೂ. ಓಕೆ ಓಕೆ. ಹಾಂ ಹಾಂ.
ಅದನ್ನು ನಾವು ಏನು ಮಾಡೋಕ್ಕಾಗಲ್ಲ, ನಿಂತೋಗಿರುತ್ತೆ.
ರಕ್ತ ಸಂಚಾರ ನಿಂತು ಹೋಗಿರುತ್ತೆ. ಹ್ಞೂ ಹ್ಞೂ ಹ್ಞೂ.
ಅವಾಗ ಏನಾಗುತ್ತಂದರೆ ಈಗ ಈ ಬೆಳ್ಳುಗಳಿಗೆಲ್ಲ ಕಪ್ಪಾಗ್ಬಿಟ್ಟಿರ್ತವೆ ಸರ್. ನೀವು ತೋರಿಸ್ತೀನಿ ನಿಮಗೆ, ಇಲ್ಲ ಇಲ್ಲಿ ಇರೋದನ್ನೆಲ್ಲ ತೋರಿಸ್ತೀನಿ.
ಓಕೆ. ಹಾಂ ಹಾಂ ಹಾಂ. ಓಕೆ.
ಆ ಸ್ಟೇಜಿಗೆ ಬಂದಾಗ ನಾವು ಏನು ಮಾಡೋಕ್ಕಾಗಲ್ಲ, ಎಷ್ಟಾಗುತ್ತೆ ಅಷ್ಟು ಉಳಿಸ್ಕೊಡ್ತೀನಿ ಅಂತ ನಾನು ಹೇಳ್ತೀನಿ ಸರ್.
ಎಸ್ ಎಸ್ ಎಸ್. ನೋಡಿ ವೀಕ್ಷಕರೇ, ಇದರ ಒಂದು ಮಾಹಿತಿಯನ್ನು ಅನೇಕ ಜನರಿಗೆ ತಲುಪಿಸಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಯಾಕಂದರೆ ಸುಮಾರು ಜನರಿಗೆ ಇದು ಬೇಕಾಗಿದೆ. ಸೊ ನನಗೂ ಇಲ್ಲಿಗೆ ಬರೋವರೆಗೆ ಗೊತ್ತಿಲ್ಲ, ಯಾರೋ ಹೇಳಿದ್ರು ಅಂತ ಹುಡ್ಕೊಂಡು ಇವತ್ತು ಮುಂಜಾನೆ ಇಲ್ಲಿಗೆ ಬಂದೆ. ಸೊ ಇಲ್ಲಿಗೆ ಬಂದಾಗ ಗೊತ್ತಾಯಿತು ಇಷ್ಟು ಜನ ಇಲ್ಲಿ ಒಳಗಡೆ ಇದ್ದಾರೆ, ವೆಯ್ಟಿಂಗಲ್ಲಿದ್ದಾರೆ. ಸೊ ಸುಮಾರು ಜನ ಈ ಗ್ಯಾಂಗ್ರೀನಿಂದ ಒಂದು ಹಂತಕ್ಕೆ ರೆಡಿ ಆಗಿದ್ದಾರೆ. ಸೊ ಪ್ರತಿ ಭಾನುವಾರ ಮಂಜಣ್ಣ ಅವರು ಇಲ್ಲೇ ಸಿಗ್ತಾರೆ ಅನ್ನೋದು ಗೊತ್ತಾಯಿತು. ಹಾಗಾಗಿ ಈ ಮಾಹಿತಿಯನ್ನು ನಿಮಗೆ ತಲುಪಿಸಿದ್ದೀನಿ. ಸೊ ಇವರ ಕಾಂಟ್ಯಾಕ್ಟ್ ನಂಬರ್ ಕೂಡ ಇರುತ್ತೆ, ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಒಮ್ಮೆ ಕಂಪ್ಲೀಟಾಗಿ ರೀಡ್ ಮಾಡ್ಕೊಳ್ಳಿ, ಅಲ್ಲೂ ಕೂಡ ಇನ್ಫಾರ್ಮೇಷನ್ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. Stay tuned, Heggadde studio.